ಈ 8ನೇ ವರ್ಷ ನಮಗೆ ನಮ್ಮ ಗಾಡಿ ಸ್ಟಾರ್ಟ್ ಆಯಿತು. ತುಂಬ ಸೆಲೆಬ್ರೇಟ್ ಮಾಡೋಕ್ಕೆ ನಾನು ಯಾರೋ ಶತ್ರುಗಳ ಜೊತೆನೋ ದುಶ್ಮನ್ಗಳ ಜೊತೆನೋ ಗೆದ್ದಿರೋದಲ್ಲ, ನನ್ನ ಸ್ನೇಹಿತರ ಜೊತೆಗೆ. ಅದನ್ನೇ ಓ ಹೆಂಗೆ ಅಂತೆಲ್ಲ ತೊಡೆ ಎಲ್ಲ ತಟ್ಟಬಾರ್ದು ಅನ್ನೋದು ನನ್ನ ಅನಿಸಿಕೆ.
ಕಾಯೋ ಪೇಷನ್ಸ್, ಈ ತಾಳ್ಮೆ ಯಾರಿಂದ ಕಲ್ತಿದ್ದು, ಯಾರದನ್ನು ಕಲ್ಸ್ಕೊಟ್ಟಿದ್ದು, ಅಥವಾ ಬದುಕಿನ ಕಷ್ಟಗಳ ಅಥವಾ ಅಮ್ಮನ ಅಥವಾ ಹೇಗೆ ಅನ್ನೋಂಥದ್ದು?
ಏನೂ ಇಲ್ಲದೆ ಬಂದವರಿಗೆ ಇದೆಲ್ಲ ಸಿಕ್ಕಿದೆ, ಮುಂದೊಂದು ದಿವಸ ಅದು ಸಿಗುತ್ತೆ ಅನ್ನೋ ಒಂದು ನಂಬಿಕೆ.
ಒಂದೊಂದು ರೂಪಾಯಿನೂ ಕಷ್ಟಪಟ್ಟು ಸ್ಕ್ರಾಚ್ ಲೆವೆಲಿಂದ ಬಂದವ್ರಿಗೆ 10 ಲಕ್ಷ ಬಿಗ್ ಅಮೌಂಟು. ಸೊ ಏನ್ ಮಾಡ್ತೀರಾ ಸರ್, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅದನ್ನ?
ಯಾಕಂದ್ರೆ ನಾವು ಗುಡಿಸಲಲ್ಲಿದ್ದವರು, ಒಂದು ಮೋಲ್ಡ್ ಮನೆ ನೋಡೋಣ.
ಬಿಗ್ ಬಾಸ್ ಇಂದ ಕಾಲ್ ಬಂದಿತ್ತಾ ಅಥವಾ ಬಿಗ್ ಬಾಸ್ ಹೋಗಬೇಕು ಅನ್ನೋ ತರದ ಆಸೆಗಳು ಯಾವತ್ತಿಂದ ಇಟ್ಕೊಂಡಿದ್ದೀರಾ? ಯಾವತ್ತಾದ್ರೂ ಮೈಂಡಿಗೆ ಬಂದಿದ್ಯಾ ನಾನು ಹೋಗಬೇಕು ಅನ್ನೋಂಥದ್ದು?
ನಾನೇನಾದ್ರೂ ಆಸೆ ಇಟ್ಕೊಂಡ್ರೆ ಅದು ಯಾವುದೂ ಆಗಲ್ಲ. ಸೊ ನಾನು ಯಾವ ಆಸೆಗಳನ್ನು ಇಟ್ಕೊಳಲ್ಲ, ನಾನು ದೇವ್ರ ಹತ್ರ ಹೋಗಿನೂ ಏನೂ ಕೇಳಲ್ಲ.
ತಂದೆ ಬಗ್ಗೆ ಎಲ್ಲೂ ಜಾಸ್ತಿ ಮಾತಾಡಲ್ಲ huli karthik ಅವರು. ಆ ಪ್ರಶ್ನೆ ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲೂ ಮಾಡ್ತಿರ್ತಾರೆ.
ಅದು ಕಟ್ ಮಾಡಿದ್ವಿ ಪಾರ್ಟ್.
ನಿಮ್ಗೂ ಅಭಿಮಾನಿಗಳಿದ್ದಾರಾ ಅಂತ ಪ್ರಶ್ನೆ ಮಾಡೋರ್ಗೆ ಏನ್ ಹೇಳ್ತಾರೆ ಅನ್ನುವಂಥದ್ದು ಕಾರ್ತಿಕ್?
ಒಟ್ಟು ಕೊಂಡು ಮಾತಾಡೋದು, ಯಾರೋ ಒಬ್ಬ ಕೆಟ್ಟದಾಗ ಮಾತಾಡಿದಾನೆ, ಅವನು ಹೈಲೈಟ್ ಈಗ.
ಆಟಿಟ್ಯೂಡ್ ಅಂತಾನು ಅಂತಾರೆ ಸರ್ ನಿಮ್ಗೆ. ಒಂದ್ ಸ್ಕ್ರಾಚ್ ಲೆವೆಲ್ ಇಂದ ಯಾರು ಗಾಡ್ ಫಾದರ್ ಸಪೋರ್ಟ್ ಇಲ್ಲದೆ ಬೆಳೆದ್ ನಿಂತವ್ರಿಗೆ ಆಟಿಟ್ಯೂಡ್ ಇರಬೇಕು.
ಎಲ್ಲೋ ನಮ್ಮ ಅಪ್ಪನ ದುಡ್ಡಲ್ಲಿ ಬಂದಿಲ್ಲ ನಾನು, ಇಲ್ಲಿ ಬಂದು ಹಾಕ್ತಾರೆ ಚಪ್ಪಲಿಂದ ಹಿಡಿದು ತಲೆಗೆ ಹಾಕೋ ಶಾಂಪುವರೆಗೂ ನಮ್ಮದೇ.
ಗಿಚ್ಚಿ ಗಿಲಿಗಿಲಿ ಸೀಸನ್ 3ಗೆ ಅದ್ದೂರಿಯಾಗಿ ತೆರೆ ಬಿದ್ದಿರ್ತಕ್ಕಂಥದ್ದು. ಇಡೀ ಕರುನಾಡ ಜನತೆ ತುಂಬಾ ಖುಷಿ ಪಟ್ಟಿದ್ದಾರೆ. ಯಾಕಂದ್ರೆ ನಾವು ಪ್ರಿಡಿಕ್ಟ್ ಮಾಡಿದಂತ ವ್ಯಕ್ತಿನೇ, ನಾವು ಯಾರು ಗೆಲ್ಲಬೇಕು ಅಂತ ಇಷ್ಟಪಟ್ವೋ ಅದೇ ವ್ಯಕ್ತಿನೇ ಗೆದ್ದಿದ್ದಾರೆ ಅನ್ನುವಂಥದ್ದು. ಎಸ್, huli karthik ಗೆಲ್ಲಬೇಕು ಅನ್ನೋಂಥದ್ದು ಕರುನಾಡ ಜನರ ಒಂದು ಅಭಿಪ್ರಾಯ ಆಗಿತ್ತು. ಫೈನಲಿ ಅವರು ವೋಟ್ ಮಾಡಿದ್ರು, ಅದಕ್ಕೆ ತಕ್ಕನಾಗಿ ಇವರು ಕೂಡ ಸ್ಪರ್ಧೆ ಅಂದ್ರೆ ಟಫ್ ಕಾಂಪಿಟೇಷನ್ ಕೊಟ್ಟರು. ಜೊತೆಗೆ ಎಲ್ಲರನ್ನೂ ಕೂಡ 8 ತಿಂಗಳ ಕಾಲ ಎಂಟರ್ಟೈನ್ ಮಾಡ್ಕೊಂಡು ಬಂದಿದ್ರು. ಫೈನಲಿ ಇವರು ಖುಷಿಯಾಗಿದ್ದಾರೆ, ಕರ್ನಾಟಕ ಜನತೆನೂ ಖುಷಿಯಾಗಿದ್ದಾರೆ. ಸೊ ನನ್ನ ಜೊತೆ ಈ ಕ್ಷಣ ಗಿಚ್ಚಿ ಗಿಲಿಗಿಲಿ ಸೀಸನ್ 3ರ ವಿನ್ನರ್ huli karthik ಸರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್.
Thank you so much.
ಎಷ್ಟು ಖುಷಿ ಆಗ್ತದೆ ಈ ಕ್ಷಣ ವಿನ್ನಿಂಗ್ ಕಿರೀಟ ಸಿಕ್ಕಿರ್ತಕ್ಕಂಥದ್ದು?
ಖುಷಿ, ತುಂಬಾನೇ ಖುಷಿ ಇದೆ. 8 ವರ್ಷ ಕಷ್ಟಪಟ್ಟಿದ್ದೀವಿ. ಸೊ 8 ವರ್ಷಕ್ಕೆ ಈ 8ನೇ ವರ್ಷ ನಮಗೆ ನಮ್ಮ ಗಾಡಿ ಸ್ಟಾರ್ಟ್ ಆಯಿತು. ಇಷ್ಟು ದಿನ ತಳ್ಳಿ ದೂಡಿ ಕಿಕ್ಕೊಡ್ದು ಮಲಗಿಸಿ ಎಲ್ಲ ಮಾಡಿದ್ವಿ, ಇವತ್ತು ಸ್ಟಾರ್ಟ್ ಆಗಿದೆ, ಒಂದು ಧೈರ್ಯ ಇದೆ. ಸೊ ಹಾಗೆ ತುಂಬ ಸೆಲೆಬ್ರೇಟ್ ಮಾಡೋಕ್ಕೆ ನಾನು ಯಾರೋ ಶತ್ರುಗಳ ಜೊತೆನೋ ದುಶ್ಮನ್ಗಳ ಜೊತೆನೋ ಗೆದ್ದಿರೋದಲ್ಲ, ನನ್ನ ಸ್ನೇಹಿತರ ಜೊತೆಗೆ. ಸೊ ಅದನ್ನು ಇನ್ನೊಬ್ರಿಗೆ ನೋವಾಗೋ ಥರ ಸೆಲೆಬ್ರೇಟ್ ಮಾಡೋದು ತಪ್ಪದು. ಯಾಕಂದರೆ ನಾವು ಗೆದ್ದಾಗ ಒಬ್ಬನೇ ಖುಷಿಲಿರ್ತಾನೆ, ಇನ್ನು ಉಳಿದಿರೋ ಅಷ್ಟು ಜನನೂ ಬೇಜಾರಲ್ಲಿರ್ತಾರೆ. ಗೆದ್ದಿದ್ದೀವಿ, ಸಿಕ್ಕಿದೆ, ಸುಮ್ಮನೆ ತಗೊಂಬಂದು ಇಟ್ಕೊಬೇಕು ಅದನ್ನು. ಅದರಿಂದ ಮುಂದಿನ ಹಾದಿ ಒಳ್ಳೆ ರೀತಿಯಲ್ಲಿ ಹೆಂಗೆ ನಡ್ಸೋಕ್ಕಾಗುತ್ತೋ ನಡೆಸ್ಬೇಕು. ಅದನ್ನೇ ಓ ಹೆಂಗೆ ಅಂತೆಲ್ಲ ತೊಡೆ ಎಲ್ಲ ತಟ್ಟಬಾರ್ದು ಅನ್ನೋದು ನನ್ನ ಅನಿಸಿಕೆ ಅಷ್ಟೆ.
ಸರ್, ಆ ಕ್ಷಣ ಅಂದ್ರೆ ಅವರು ನಿಮ್ಮ ಹೆಸರನ್ನ ಅನೌನ್ಸ್ ಮಾಡಿದ ತಕ್ಷಣ ಅದನ್ನ ಕುಸಿದು ಬಿದ್ರು ಅಂತ ಹೇಳ್ಬೇಕು ಅಥವಾ ಸಂಭ್ರಮಿಸ್ಲಿಲ್ಲ ನೀವು? ನಿಜವಾಗ್ಲೂ ಅಲ್ಲಿ ಸೋಫಾ ಇತ್ತು, ಸೋಫಾಗೆ ಹೊರ್ಕೊಂಡ್ರಿ, ಬಟ್ ನಿಮ್ಮ ಸ್ನೇಹಿತರೇ ನಿಮ್ಮನ್ನ ಹಿಡ್ಕೊಂಡು ಮೇಲಕ್ಕೆ ಎತ್ತಿ ನಿಲ್ಲಿಸಿದಾಗ, ಜೊತೆಗೆ ಆ ಕ್ಷಣ ನೀವು ಮೊದಲು ಅಮ್ಮನ ನೆನಪು ಮಾಡ್ಕೊಂಡ್ರಿ, ಅಮ್ಮನಿಗೆ thanks ಹೇಳಿದ್ರಿ, ಅವ್ರು ಕೊಟ್ಟಂತ ಫ್ರೀಡಮೇ ಇವತ್ತು ನಾನು ಇಲ್ಲಿ ಇರೋದಕ್ಕೆ ಕಾರಣ ಅಂತ. ಸೊ ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು ಯಾರು ಅಮ್ಮ ಬಿಟ್ರೆ ಫಸ್ಟ್ ಅಮ್ಮನ ಬಗ್ಗೆ ಮಾತಾಡೋದು?
ಇಲ್ಲ, ಅಮ್ಮಂಗೆ ಒಂದೇ ಸರಿ ಹೇಳಿದ್ರೆ ನನಗೆ ಯಾವ ವಿಷಯನೂ ಅವ್ರಿಗೆ ಒಂದೇ ಸತಿ ಹೇಳೋಕ್ಕೆ ಭಯ. ಖುಷೀಲಿ ಏನು ಬೇಕಾದರೂ ಆಗ್ಬೋದು, ನೋವಲ್ಲಿ ಏನೋ ಬೇಕಾದರೂ ಆಗ್ಬೋದು. ಅದಕ್ಕೆ ನಿಧಾನ ಒಂದು ವಾಯ್ಸ್ ಮೆಸೇಜ್ ಹಾಕಿದೆ, ಮತ್ತೆ ಹೆಂಗಿದ್ದೀರಾ, ಆರಾಮ, ಮಳೆ ಗಿಳೆ ಇದೆಯಾ, ಮತ್ತೆ ಏನು ಮಾಡ್ತಾ ಇದೀಯಾ, ವಿಷಯ ಗೊತ್ತಾಯ್ತಾ, ಅದೇ
ಟಿವಿ ನೋಡ್ತಾರ ಅದೇ ಅನೌನ್ಸ್ಮೆಂಟ್ ಟೈಮಲ್ಲಿ ನೋಡಿದ್ರ?
ಅನೌನ್ಸ್ಮೆಂಟ್ ಆದಾಗಲ್ವಾ, ಶೂಟ್ ಬೇಗ ಆಗಿತ್ತಲ್ಲ ಆವಾಗ.
ಬೇಗ ಓಕೆ.
ಟಿವಿಲಿ ಒಂದೇ ಸತಿ ನೋಡ್ಬಿಟ್ರೆ ಏನಿಲ್ಲ, ಆಮೇಲೆ ಕತೆ ಎದೆ ಡಗ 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 ಹೊಡ್ಕ, ಅವ್ರು ಬೇರೆ ಬಿಲ್ಡಪ್ ಎಲ್ಲ ಹಾಕಿ ನಿಧಾನ ಈಗ 1 2 ಅದು ಇನ್ನೂ ಭಯ ಆಗ್ಬಿಡುತ್ತೆ ಅವರಿಗೆ.
ಓಕೆ.
ಅದಕ್ಕೆ ಹಂಗೆ ಹೇಳಿ ಮೆಸೇಜ್ ಹಾಕಿದೆ, ಈ ಸರಿ ಗೆದ್ದಿದ್ದೀನಿ, ಖುಷಿ ಆಯಿತಾ ಅಂತ. ಫುಲ್ಲು ಅವಳು ಖುಷಿ ಪಟ್ಲು, ಅವಳು ಅಷ್ಟೇ, ಎಲ್ಲರೂ ಅವಳಿಗೆ ಮಕ್ಕಳೇ. ಈ ಸರಿ ಹೋದ ಸರಿ ಅವಳು 2 ಮಕ್ಕಳು ಗೆದ್ದಿದ್ರು, ಬೇರೆ ಬೇರೆ ಮಕ್ಕಳು. ಈ ಸರಿ ನಾನು ಗೆದ್ದಿದ್ದೀನಿ, ಮುಂದಿನ ಸತಿ ಇನ್ನೊಬ್ಬ ಮಗ ಗೆಲ್ತಾನೆ ಅನ್ನೋದೇ ಅವಳ ಒಪಿನಿಯನ್.
ಸರ್, ನೀವು ಹೇಳ್ತಾ ಇದ್ರಿ ಲಾಸ್ಟ್ ಟೈಮ್ ನಾನು ನಮ್ಮ ಚಾನೆಲ್ ಜೊತೆ ಮಾತಾಡ್ತಾ, ಅಂದ್ರೆ ಈ ಊಟ ಈ ಬಾರಿನೇ ನನಗೆ ದಕ್ಬೇಕು ಅನ್ನೋಂಥದ್ದಿದ್ರೆ, ನಾನು ಅದನ್ನ ಸವಿಬೇಕು ಅನ್ನೋಂಥದ್ದಿದ್ರೆ ಭಗವಂತ ಕೊಡ್ತಾನೆ, ಅಥವಾ ಇಲ್ಲ ಇನ್ನೊಂದು ಸೀಸನ್ 4, 5, 6, 7, 8 ಆದ್ರೂ ನಾನು ಕಾಯ್ತೀನಿ ಅಂತ.
ಹೌದು ಹೌದು ಹೌದು. ಎಸ್.
ಈ ಕಾಯೋ ಪೇಷನ್ಸ್, ಈ ತಾಳ್ಮೆ ಯಾರಿಂದ ಕಲ್ತಿದ್ದು, ಯಾರು ಅದನ್ನ ಕಲ್ಸ್ಕೊಟ್ಟಿದ್ದು, ಅಥವಾ ಬದುಕಿನ ಕಷ್ಟಗಳ, ಅಥವಾ ಅಮ್ಮನ, ಅಥವಾ ಹೇಗೆ ಅನ್ನೋಂಥದ್ದು?
ಇದು ಕಾಯೋದು ತಾಳ್ಮೆಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ಸುತ್ತೆ. ಇದು ಕಾಯೋದು ಹೇಗಂದ್ರೆ, ಏನೂ ಇಲ್ಲದೆ ಬಂದವರಿಗೆ ಇದೆಲ್ಲ ಸಿಕ್ಕಿದೆ, ಮುಂದೊಂದು ದಿವಸ ಅದು ಸಿಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಪೇಷನ್ಸು ನನಗೆ ಅಮ್ಮ ಕೈಯಲ್ಲಿ ನನಗೆ ಪೇಷನ್ಸು ತರಕ್ಕೆ ಸಾಧ್ಯನೇ ಆಗಿರಲಿಲ್ಲ. ನನಗೆ ಜಾಸ್ತಿ ಕೋಪ, ಸಿಟ್ಟು, ನಾನು ಅಗ್ರೆಸಿವ್ ಆಗಿರ್ತಿದ್ದೆ. ಇದನ್ನು ಆ್ಯಕ್ಚುಲಿ ತರಿಸಿದವರು ನಮ್ಮ show director Prakash sir. So ಅವ್ರಿಗೆ thanks ಹೇಳಬೇಕು. ಅವ್ರು ಹೇಳಿದ್ದು ಒಂದೇ ಒಂದು ಮಾತು, ನಿನ್ನ ತಾಳ್ಮೆ ನಿನ್ನನ್ನು ಉತ್ತಮ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ, ಕೋಪ ಎಲ್ಲ ಹಾಳು ಮಾಡುತ್ತೆ ಕಾರ್ತಿ ಅಂತ ಹೇಳಿದರು. ಸೊ ಅದು ಬಿಟ್ಟರೆ ನಮ್ಮ ಮಂಜ ಪಾವಗಡ, ಅವನು ಅಷ್ಟೇ, ಮಗ ನಿನ್ನ ಕೋಪ ಎಲ್ಲ ಬಿಟ್ಬಿಡು, ನೀನು ಬೇರೆ ಲೆವೆಲಿಗೆ ಹೋಯ್ತೀಯ ಅಂತ ಅವನು ಹೇಳಿದ. ಅವನಿಗೆ ಸಖತ್ ನಾನು thanks ಹೇಳಬೇಕು. ಸೊ ತಾಳ್ಮೆ ಇದ್ದರೆ ಎಲ್ಲನೂ ಪಡ್ಕೊಬೋದು, ಕೋಪ ಇದ್ದರೆ ಎಲ್ಲನೂ ಕಳ್ಕೊಬೋದು.
ಸರ್, ಇದೊಂದು ಗೆಲುವಿಗಾಗಿ 8 ವರ್ಷ ಹೋರಾಟ ಅಂತ ಹೇಳಿದ್ರಿ. ಸೊ ಈಗ ಗೆದ್ದಿದ್ದೀರಾ, ಗೆಲುವು ಸಿಕ್ಕಿದೆ. ಸೊ ಮುಂದಿನ ನಡೆ ಹೇಗಿರ್ಬೇಕು, ಮತ್ತೆ ಇದನ್ನ ನಾನು ಸಂಭ್ರಮಿಸಲ್ಲ ಅಂತ ಹೇಳಿದ್ರಿ, ಆದ್ರೂ ಕೂಡ ಇದೊಂದು ಮೈಲ್ ಸ್ಟೋನ್ ನಿಮ್ಮ ಕರಿಯರ್ಗೆ.
ಹೌದೌದು. ಅಂದರೆ ನಾನು ಸಂಭ್ರಮಿಸಲ್ಲ ಅಂದರೆ ಎಲ್ರಿಗೂ ಗೊತ್ತಾಗೋ ಥರ ನನಗೆ ಒಳಗೆ ತುಂಬ ಖುಷಿ ಇದೆ, ತುಂಬ ನೆಮ್ಮದಿ ಇದೆ. ಆದರೆ ಇನ್ನೊಬ್ರಿಗೆ ಹರ್ಟ್ ಆಗೋ ಥರ ನಾನು ಸಂಭ್ರಮಿಸಲ್ಲ.
ನಾನು ಹೊರಗಡೆ ಎಲ್ಲ ಹುಡುಗರನ್ನ ಹಾಕೊಂಡು ಇದು ಮಾಡಿ ನನಗೆ ಅವರಿಗೆ ಅವ್ರ ಎದುರುಗಡೆ ಮಾಡಬಾರ್ದು ಅನ್ನೋದು ನಂದು ಇದ್ದಿದ್ದಲ್ಲಿ. ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ಸಿಕ್ಕಿದಾಗ ಜಾಲಿ ಮಾಡಲೇಬೇಕು, ಅವ್ರಿಗೊಂದು ಖುಷಿ ಇರುತ್ತೆ. ಆಮೇಲೆ ನಮ್ಮ ಫ್ಯಾನ್ಸಿಗೆ ಖುಷಿ ಇದೆ, ಅವ್ರು ಇಷ್ಟು ದಿನ ಕಾದಿದ್ದು, ನಾನು ಕಾದಿದ್ದಕ್ಕಿಂತ ಜಾಸ್ತಿ ಕಾದಿದ್ದಾರೆ, ಏನೋ ಅವರಿಗೆ ಪ್ರೈಸ್ ಸಿಗುತ್ತೆ ಅನ್ನೋ ಥರ ಕಾದಿದ್ದಾರೆ. ಸೊ ಅದಕ್ಕೆ ಸಂಭ್ರಮ ಮಾಡಲೇಬೇಕು. ಬಟ್ ಅವ್ರ ಎದುರುಗಡೆ ಅವ್ರಿದ್ದಲ್ಲಿ ಅದು ಮಾಡಬಾರ್ದು ಅಷ್ಟೆ.
ಸರ್, ಯಾರಾದ್ರೂ ಪರ್ಟಿಕ್ಯುಲರ್ ಸೆಲೆಬ್ರಿಟಿ ಅಂತ ಬಂದಾಗ ಯಾರಾದ್ರೂ ಕಾಲ್ ಮಾಡಿ, ಅಂದ್ರೆ ಕಿರಿಕೀರ್ತಿ ಸರ್ ಗೊತ್ತು, ಅವ್ರನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ಮಗ ನಿನ್ ಗೆಲುವೇ ನನ್ ಗೆಲುವು ಅನ್ನೋ ತರದಲ್ಲಿ ಸಂಭ್ರಮಿಸ್.
ಹ್ಞೂ ಹಾಂ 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 ಡಾಲಿ ಸರ್ ಹೇಳಿದ್ರು. ಡಾಲಿ ಸರ್ ಅವತ್ತು ನಮ್ಗೆ ಗೆಸ್ಟಾಗಿ ಕೂಡ ಬಂದಿದ್ರು. ಆಮೇಲೆ ಹೋಗೋಷ್ಟೊತ್ತಿಗೆ ಹೇಳಿದ್ರು, ಒಳ್ಳೇದಾಗುತ್ತೆ ಕಣೋ, ನೀನು ಒಳ್ಳೆ ನಟ, ನನಗೆ ಯಾಕೋ ನೀನು ಗೆಲ್ತೀಯ ಅನಿಸ್ತಾ ಇದೆ, ನೋಡೋಣ ಅಂದರು. ಬಂದ ತಕ್ಷಣ ಡಾಲಿ ಸರ್ಗೆ ಫೋನ್ ಮಾಡಿದ್ದೆ ನಾನು, ಅಣ್ಣ ಬಂತಣ್ಣ ಅಂತ. ಡಾಲಿ ಸರ್ ಮಾಡಿದರು. ಅದಾದ್ರ ಮೇಲೆ ನಮ್ಮ ಸುಷ್ಮಕ್ಕ, ಹಾಂ ಸುಷ್ಮಾ ಮೇಡಮ್, ನಮ್ಮ ಭಾಗ್ಯಲಕ್ಷ್ಮಿ ಹೀರೋಯಿನ್ ಸುಷ್ಮಕ್ಕ ಅವರು. ಅದಾದ್ರ ಮೇಲೆ ಚಂದನ್ ಶೆಟ್ಟಿ ಅವರಂತೂ ಪಾಪ ಓಟೋ ಮಾಡಿದರು ನನಗೆ, ಚಂದನ್ ಶೆಟ್ಟಿ. ಆಮೇಲೆ ಸುಮಾರು ಜನ ಮಾಡಿದ್ದಾರೆ, ಸುಮಾರು ಜನ. ನಾಗಭೂಷಣ್ ಅವ್ರು ಮಾಡಿದರು. ಎಲ್ರಿಗೂ ಖುಷಿ.
ಸರ್, ಈಗ 10 ಲಕ್ಷದ ಚಿನ್ನದ ಬೆಲ್ಟ್ ಅದು. ಸೊ ಆ 10 ಲಕ್ಷ ಅಂದ್ರೆ ಒಂದೊಂದು ರೂಪಾಯಿನೂ ಕಷ್ಟಪಟ್ಟು ಸ್ಕ್ರಾಚ್ ಲೆವೆಲಿಂದ ಬಂದವ್ರಿಗೆ 10 ಲಕ್ಷ ಬಿಗ್ ಅಮೌಂಟು.
ಹ್ಞೂ
ಸೊ ಏನ್ ಮಾಡ್ತೀರಾ ಸರ್, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅದನ್ನ?
ಎಲ್ರಿಗೂ ಅದೇ ಪ್ರಶ್ನೆ, 10 ಲಕ್ಷ ಏನು ಮಾಡ್ತಾರೆ ಅಂತ. ಏನಿಲ್ಲ, ಊರಲ್ಲಿ ಅಮ್ಮನಿಗೊಂದು ಒಳ್ಳೆ ಮನೆ ಕಟ್ತಾ ಇದ್ದೀನಿ. 10 ಲಕ್ಷದಲ್ಲೇ ಕಟ್ಟೋಕ್ಕಾಗಲ್ಲ, ಬಟ್ 10 ಲಕ್ಷ ಮನೆ ಕಟ್ಟೋ ಕೆಲಸಕ್ಕೆ ಹಾಕ್ತೀನಿ. ಅದು ಹೇಳಿದ್ನಲ್ಲ, ಆ ದುಡ್ಡು ನಂದಲ್ಲ, ಆ ಬೆಲ್ಟು ನಂದಲ್ಲ, ಅದೆಲ್ಲ ಅಮ್ಮಂದು, ಅವರಿಗೆ ಸೇರಬೇಕು. ನನಗಿದೆ ಸಿನಿಮಾ ಇದೆ, ಅದಿದೆ, ಅಲ್ಲಿ ಅದರಲ್ಲಿ ಜೀವನ ನಡೆಯುತ್ತೆ. ಅವಳಿಗೆ ಸೂಪರಾಗಿರೋ ಒಂದು ಮನೆ ಕಟ್ಬಿಡ್ಬೇಕು. ಅವಳಿಗೆ ಅಷ್ಟೇ ಆಸೆ, ಒಂದು ಒಳ್ಳೆ ಮನೆ ಕಟ್ಟಬೇಕು ಅಂತ. ಯಾಕಂದರೆ ನಾವು ಗುಡಿಸ್ಲಲ್ಲಿದ್ದವರು, ಒಂದು ಮೋಲ್ಡ್ ಮನೆ ನೋಡೋಣ, ಗೊತ್ತಿಲ್ಲ ಅದಕ್ಕಷ್ಟು ದುಡ್ಡು ಹೆಂಗೆ ಹೊಂದಿಸ್ತೀನೋ ಗೊತ್ತಿಲ್ಲ, ಬಟ್ ಕಟ್ತೀನಿ, ಮಾಡಬೇಕು.
ಶುರು ಮಾಡ್ಬೇಕು.
ನಾವು ಗುಡಿಸ್ಲಲ್ಲಿದ್ದವ್ರು ಗುಡಿಸ್ಲಲ್ಲೇ ಇರಬಾರ್ದು. ಅವು ಹಂಚಿನ ಮನೇಲಿದ್ದಾಳೆ ಈಗ, ಒಂದು ಮೋಲ್ಡ್ ಮನೇಲಿ ಇರಬೇಕು ಅಂತ ಆಸೆ. ಅವಳು ಇಷ್ಟಪಟ್ಟಂಗೆ ಅವಳಿಗೆ ಹೆಂಗೆ ಬೇಕೋ ಹಾಗೆ ಅದು ಎಷ್ಟು ಕಷ್ಟ ಆದ್ರೂ ಕಟ್ಸ್ಕೊಡ್ತೀನಿ.
ಸರ್, ಯಾವ್ದಾದ್ರು ಮನೆ ನೋಡಿ ಮಗ ಈ ತರದ ಮನೆ ಬೇಕು ಅನ್ನೋ ತರದ ಕನಸು ಹೇಳಿದ್ರ ಸರ್ ಯಾರಾದ್ರು ಊರಲ್ಲಿ?
ಎಸ್, ಇದು ಇದೆ, ತೋರಿಸ್ತೀನಿ ನನ್ನ ಹತ್ರ. ಅದೊಂದು ಮೊನ್ನೆ ಈ ಥರ, ಅದೇ ಈ ಥರದೊಂದು.
ಹೇಳ್ಕೊಟ್ರೆ ಈ ತರ ಮನೆ ಕಟ್ಬೇಕು. ಓಕೆ, ನನ್ಗಿದ್ ಮನೆ ಮತ್ತೆ ಅಮ್ಮನ ಕನಸು ಹೇಳಿದ ತಕ್ಷಣ ಲಾಸ್ಟ್ ಟೈಮಿಂದ ಒಂದು ಇದ ಮೈಂಡಿಗೆ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಏನಂದ್ರೆ KGF ಸಿನಿಮಾದಲ್ಲಿ ಯಶ್ ಸರು ಅವ್ರ ತಾಯಿಗೆ ಅಂದ್ರೆ ಇರೋ ಬರೋ ಚಿಹ್ನೆ ಎಲ್ಲ ಹಾಕಿ ನಿನ್ನನ್ನು ಸಂತೋಷ ಪಡಿಸ್ತೀನಿ ಅಂತ.
ಹ್ಞೂ ಹ್ಞೂ ಹಾಂ ಹ್ಞೂ
ಸೊ ನಿಮ್ಮಮ್ಮನ್ಗೂ ಅಂದ್ರೆ ಲೈಕ್ 1 ಗ್ರಾಮ್ ಒಡವೆ ಇಲ್ಲದ ದಿನಗಳ್ನು ನೋಡಿರ್ತೀರ, ಆಮೇಲೆ ಇವಾಗೆಲ್ಲ ಕೊಡ್ಸಿದೀರಾ.
ಹೌದಾ?
ಸೊ ಆ ಚಿನ್ನ ಹಾಕಿದ ಮೂಮೆಂಟಿಗೆ ಅಮ್ಮನ ಖುಷಿ, ಆಕೆ ಕಣ್ಣಲ್ಲಿ ನೋಡಿದಂಥ ಖುಷಿನ ನಮ್ಮೊಟ್ಟಿಗೆ ಹಂಚ್ಕೊಳ್ಳೋದಾದ್ರೆ.
<laughs> ಇಲ್ಲ, ನಮ್ಮದು ನಾವು ಯಾವುದನ್ನು ದೊಡ್ಡದಾಗಿ ಇದೆಲ್ಲ ಮಾಡಲ್ಲ. ಹೇಗೆ ಅನ್ನಲ್ಲ ನಾವು. ನಾನು ನಮ್ಮ ಅಮ್ಮಂಗೆ ಸರ ಕೊಡಿಸ್ಬೇಕು ಅನಿಸ್ತು, ಕೊಡಿಸ್ದೆ. ಅವಳೊಳಗೆ ಒಂದಿಷ್ಟು ಖುಷಿ ಪಟ್ಲು ಅಷ್ಟೇ. ಅದನ್ನೇನು ದೊಡ್ಡ ಇದು ಮಾಡೋ ಸರ, ನಾವು ನಮಗೆ ಈ ಬಂಗಾರದ ಮೇಲೆ ಆಸೆನೂ ಇಲ್ಲ, ಆಸಕ್ತಿನೂ ಇಲ್ಲ. ಯಾವಾಗಲೂ ಸಿಗೋದು ಅದು ಸಿಗಲ್ಲ ಅಂದ್ಕೊಂಡಿದ್ವಿ ನಾವು. ಒಂದು ತುಂಡು ಬಂಗಾರ ಅಂದರೆ ಗ್ರೇಟ್ ಅದು. ಇವತ್ತು ಸಿಕ್ಕಿದೆ ಅಂದ್ರೂ ಕೂಡಲೇ ಅದನ್ನು ಹಾಕ್ಕೊಂಡು ಅಹಂಕಾರ, ಅವಳು ಹಾಕೋದೇ ಇಲ್ಲ ಅದನ್ನು. ಏ ಅಂತಕ್ಕೆ ಮರ ಅಷ್ಟು ದೊಡ್ಡದು ಎಂತಕ್ಕೆ ಸುಮ್ಮನೆ ಅದು ಬೇಡ ಅನಿಸ್ತದೆ. ಅಲ್ಲ ಮರತಿ ತಗೊಂಡ ಮೇಲೆ ಹಾಕೋಣ ಮರ ಒಂಥರ ಆಗುತ್ತೆ ಎಲ್ಲರ ಮುಂದೆ ನೋಡಿ. ಆ ಥರ ಅವ್ರದ್ದು. ಅವರು ಅದನ್ನು ಹಾಕ್ಕೊಂಡು ಸೆಲೆಬ್ರೇಟ್ ಮಾಡೋಕ್ಕಿಂತ ಯಾರು ಏನು ಅನ್ಕೊಂತಾರೇನೋ ಅಂತ ಮುಚ್ಚಿಟ್ಕೊಳೋದೇ ಜಾಸ್ತಿ ಅವರು. ಅಷ್ಟೆ.
ಈಗ ಸರ್ ಮನೆ ಅಂದ್ರೆ ಹೇಳಿದ್ರಿ ಅಫಿಷಿಯಲ್ ಆಗಿ ಇನ್ನೇನು ಮೋಸ್ಟ್ಲಿ ದಸರಾ ಹಬ್ಬಕ್ಕೆ ಶುರು ಮಾಡ್ಬೇಕು ಅನ್ನೋಂಥ ಕನಸು ಅಂತ.
ಹ್ಞೂ ಹೌದು ಹೌದು. ಹ್ಞೂ
ಸೊ ನಿಮ್ ಕನಸು ಅದೇ ಊರಲ್ಲಿ ಹೋಗಿ ಸೆಟ್ಲ್ ಆಗ್ಬೇಕು, ನಾನು ರೈತ ಆಗ್ಬೇಕು ಅನ್ನೋ ಥರದ್ದು ಇತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಆದ್ರೆ ನಿಮ್ಮ ಅಭಿಮಾನಿಗಳು ಇಲ್ಲಿದ್ದು ಏನೋ ದೊಡ್ಡದಾಗಿ ಅಚೀವ್ ಮಾಡ್ಬೇಕು, ಇನ್ನೂ ಏನೋ ಮಾಡ್ಬೇಕು ಅಂತ ಇವತ್ತು ಟ್ರೋಫಿ ಗೆದ್ಮೇಲೆ ಇನ್ನೂ ಅವ್ರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿರುತ್ತೆ.
ಹ್ಞೂ
ಏನಾದ್ರೂ ಒಂದು ಭರವಸೆ ಕೊಡ್ತೀರಾ, ನಿಮ್ಮ ಕನಸುಗಳನ್ನ ನಾನು ಈ ಮಟ್ಟಕ್ಕೆ ತಂದು ನಿಲ್ಲಿಸ್ತೀನಿ ಅನ್ನೋ ಥರದ್ದು?
ಎಸ್, ನಾನೇನು ನಾಳೆ ಹೊರಟೆ ಅಂದಿಲ್ಲ. ನನ್ನ ತಾಯಿ ಜೊತೆ ನಿಮ್ಮ ಜೊತೆ ಸಮಯ ಕಳೆದಷ್ಟು ನಾನು ಅವಳ ಜೊತೆ ಕಳೆದಿಲ್ಲ. ನಾನು ಅವಳ ಜೊತೆನೂ ಕಳಿಬೇಕು. ನಿಮ್ಮನ್ನೆಲ್ಲ ಖುಷಿ ಪಡಿಸಿ ಆಮೇಲೆ ಅಲ್ಲಿ ಹೋದೆ ಅಂದರೆ ಏನು ಇಲ್ಲಿಗೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲ. ಬಟ್ ಬೆಂಗಳೂರಲ್ಲಿರಲ್ಲ, ನಾನು ಅಮ್ಮನ ಜೊತೆ ಇರ್ತೀನಿ. ಸಿನಿಮಾ ಇದ್ದಾಗ ಬಂದು ಇಲ್ಲಿ ಕೆಲಸ ಮಾಡ್ತೀನಿ, ಆಮೇಲೆ ಅಲ್ಲಿ ಹೋಗ್ತೀನಿ. ನಾನು ಅಲ್ಲೊಂದಿಷ್ಟು ಕೃಷಿ ಅದು ಇದೆಲ್ಲ ಮಾಡಬೇಕು ಅಂತ ಎರಡು ಬ್ಯಾಲೆನ್ಸ್ ಮಾಡ್ತೀನಿ. ಈಗ ನಮ್ಮ ಕಿಶೋರ್ ಸರ್ ಇದ್ದಾರೆ, ಮಾಡ್ತಾ ಇಲ್ವಾ, ಹಾಗೆ ಮಾಡ್ತೀನಿ. ಬಟ್ ಆದಷ್ಟು ಸಮಯನ ಅಮ್ಮನ ಜೊತೆ ತೋಟದಲ್ಲಿ ಕಳೀಬೇಕು ಅಂತ ಆಸೆ ಅಷ್ಟೆ.
ಸರ್, ಬೆಂಗಳೂರಿಗೆ ಬಂದಾಗ ಜಾಗ ಇಲ್ಲದೆ ಎಲ್ಲೋ ಮಲ್ಕೊಳ್ಬೇಕಾದಂಥ ಸಮಯ ಸಂದರ್ಭ ಪ್ರತಿಯೊಬ್ಬರಿಗೂ ಬಂದಿರುತ್ತೆ.
ಹ್ಞೂ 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 ಬಂದಿದ್ದು. ಹಾಂ,
ಸೊ ಇವತ್ತು ಅಟ್ಲೀಸ್ಟ್ ಭಗವಂತ ಇಷ್ಟು ಕೊಟ್ಟಿದ್ದಾನೆ, ಒಂದು ನಮ್ದು ಒಂದು ಸೂರು ಅಂತ ಇದೆ.
ಹೌದು ಹೌದು. ಹ್ಞೂ
ಸೊ ಫಸ್ಟ್ ಡೇ ಆ ಡೇ ಎಲ್ಲಿ ಬಂದ್ರಿ ಸರ್, ಎಲ್ಲಿ ಇಳಿದ್ರಿ, ಯಾರು ನಿಮ್ಮನ್ನ ಅಂದ್ರೆ ಬಾ ಮಗ ನನ್ನ ಜೊತೆ ನಮ್ಮ ಮನೇಲಿ ಇರು ಇವತ್ತೊಂದಿನ, ಆ ಥರದ ಸನ್ನಿವೇಶಗಳನ್ನ ಎಕ್ಸ್ಪ್ಲೇನ್ ಮಾಡಿ.
ಹ್ಞೂ ಇಲ್ಲ, ನಾವು ಫಸ್ಟ್ ಬಂದು ಉಳಿದಿರೋದು ಯಶವಂತಪುರ. ಅಲ್ಲಿಂದ ನನ್ನ ಫ್ರೆಂಡ್ ಒಂದು ಹೋಟ್ಲಿಗೆ ಕರ್ಕೊಂಡು ಹೋಗ್ವಿ, ಕೆಲಸ ಕೇಳಿದ್ವಿ. ಅದೇ ಬಾತ್ರೂಮು ಕ್ಲೀನಿಂಗು ಇದೆಲ್ಲ ಕೆಲಸ ಇತ್ತು. ಸೊ ಅದು ಕೆಲಸ ಓಕೆ ಆದ್ರ ಮೇಲೆ ಆ ಹೋಟ್ಲವರೇ ಒಂದು ರೂಮ್ ಕೊಟ್ಟರು. ಆ ರೂಮಲ್ಲಿ ಇದ್ವಿ. ಹೋಟ್ಲಲ್ಲಿ ರೂಮಲ್ಲ, ಹೋಟ್ಲಲ್ಲೇ ಮಲಗಬೇಕಿತ್ತು. ಆ ಹೋಟ್ಲು ಬೆಂಚ್ಗಳ ಮೇಲೆ ಮಲಗೋದು. ಅಲ್ಲಿ ಮಲಗ್ತಿದ್ದೆ ಹೋಟ್ಲು ಬೆಂಚಲ್ಲೇ ಮಲ್ಕೊಂಡು ಅಷ್ಟೇ. ಅಲ್ಲಿಂದ ನಮ್ಮ ಜೀವನ ಸ್ಟಾರ್ಟ್ ಆಗಿರೋದು.
ನನ್ಗೆ ಲಾಸ್ಟ್ ಟೈಮೇ ಹೇಳಿದಿರಾ, ಹಲವಾರು ವೃತ್ತಿಗಳನ್ನ ನಿಮ್ಮ ಬದುಕಲ್ಲಿ ನೋಡಿದೀರಾ, ಗಾರೆ ಕೆಲಸದಿಂದ ಹಿಡಿದು ಹೋಟ್ಲು ಕ್ಲೀನ್ ಮಾಡೋದ್ರಿಂದ ಹಿಡಿದು ಎಲ್ಲವೂ, ಟಾಯ್ಲೆಟ್ ಕ್ಲೀನ್, ಇನ್ನೊಂದು ಮತ್ತೊಂದು.
ಹ್ಞೂ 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 ಹ್ಞೂ
ಮೊದಲ ಸಂಭಾವನೆ ಅಥವಾ ದುಡ್ಡು ಸ್ಯಾಲ್ರಿ ಅಂತ ಬಂದಾಗ ಅವತ್ತಿಗೆ ಎಷ್ಟಿತ್ತು ಸರ್, ಇವತ್ತು ಅಜಗಜಾಂತರ ವ್ಯತ್ಯಾಸ ಎಷ್ಟು ಅಂತ ಎಕ್ಸ್ಪ್ಲೈನ್ ಮಾಡಿ.
ಹ್ಞೂ <laughs> ಬೆಂಗಳೂರಿಗೆ ಬಂದಾಗ 800 ರೂಪಾಯಿ ಇತ್ತು ತಿಂಗಳಂಗೆ, ಇಡೀ ತಿಂಗಳಿಗೆ 800 ರೂಪಾಯಿ ಇತ್ತು. ಇವಾಗ ಆಗಿದೆ 10,000ದ ಮೇಲೆ.
ಒಂದು ದಿನಕ್ಕೆ 10,000?
ಓಕೆ
ದಿನಕ್ಕೆ 10,000 20,000 ಅದು ಕೆಲಸದ ಮೇಲೆ ಡಿಪೆಂಡ್ ಆಗಿದೆ.
ಓಕೆ ಓಕೆ. ಎಷ್ಟು ಸಾರ್ಥಕ ಅಥವಾ ಎಷ್ಟು ಖುಷಿ ಇದೆ ಸರ್ ಅವತ್ತಿನಿಂದ ಇವತ್ತಿನ?
ಅದೇ ಅಲ್ವಾ, ನನ್ನ ಪೇಮೆಂಟನ್ನು ನಾನು ಯಾವತ್ತೂ ನಿರ್ಧಾರ ಮಾಡಿರಲಿಲ್ಲ. 800 ರೂಪಾಯಿನೂ ಬೇರೆಯವರೇ ನಿರ್ಧಾರ ಮಾಡಿದ್ದು. ಇವಾಗ 20,000, 30,000, 50,000ನು ಅವರೇ ನಿರ್ಧಾರ ಮಾಡಿರೋದು. ಅಂದರೆ ನಮ್ಮ ಬದುಕಿನ ಬೆಳವಣಿಗೆನ ದುಡ್ಡಿನ ಮೂಲಕ ಅಳೆಯೋದಾದರೆ ಈ ಥರ ಚೆನ್ನಾಗಿದೆ. ತಿಂಗಳಿಗೆ 800 ರೂಪಾಯಿ ಹೋಗಿ ದಿನಕ್ಕೆ ಇಷ್ಟಾಗಿದೆ ಅಂದರೆ ದೊಡ್ಡ ಬೆಳವಣಿಗೆನೆ.
ಯಾರಿಗಾದ್ರೂ ಉತ್ತರ ನಾನು ಇವತ್ತಲ್ಲ ನಾಳೆ ನಾನು ನಿಮಗೆ ಉತ್ತರ ಕೊಟ್ಟೇ ಕೊಡ್ತೀನಿ, ಇವತ್ತು ನಾನು ಟಾಯ್ಲೆಟ್ ಕ್ಲೀನ್ ಮಾಡ್ತಿದ್ದೀನಿ ಅಂತ ನೀವು ಹೀಯಾಳಿಸ್ಬೋದು, ಬಟ್ ಮುಂದೊಂದಿನ ಬೆಳೆದು ನಾನು ಆನ್ಸರಬಲ್ ಅಂದರೆ ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ ಅನ್ನೋ ಥರದ್ದು ಆ ವ್ಯಕ್ತಿಗಳು ಇವತ್ತಿಗೂ ಇದ್ದಾರಾ? ಅವರಿಗೆ ನಿಮ್ಮ ಗೆಲುವಿನ ಮೂಲಕ ಉತ್ತರನ ಅಥವಾ ಹೇಗೆ ಸರ್? ಯಾರಾದರೂ ಇಲ್ಲ ನಾನು ಅವತ್ತು ಮಾಡಿದ್ದು ತಪ್ಪು, ನಿಮ್ಮನ್ನ ಆ ರೀತಿ ನಡೆಸ್ಕೋಬಾರ್ದಾಗಿತ್ತು, ಆ ಥರದ್ದು ಏನಾದರೂ ಎದುರಿಸಿದ್ದೀರಾ ಸರ್ ಲೈಫಲ್ಲಿ?
ಇಲ್ಲ, ನಾನು ಸ್ವಇಚ್ಛೆಯಿಂದ ಎಲ್ಲ ಕೆಲಸ ಮಾಡಿದವನು. ನನಗೆ ಯಾರೂ ಹರ್ಟ್ ಮಾಡಿಲ್ಲ. ನನ್ನ ಕೆಲಸನ ಅಪ್ರಿಷಿಯೇಟ್ ಆಯಿತು. ಟಾಯ್ಲೆಟ್ ತೊಳೆದಾಗಲೂ ಸೂಪರಾಗಿ ತೊಳೆದಿದೆಯಾ ಅಂತಲೇ ಹೇಳಿದ್ದಾರೆ. ಸೊ ಯಾರು ದುಶ್ಮನಿಗಳೇ ಇಲ್ಲ, ಯಾರಿಗೆ ಚಾಲೆಂಜ್ ಮಾಡೋ ಅಂಥ ವ್ಯಕ್ತಿಗಳು ಯಾರೂ ಸಿಕ್ಕಿಲ್ಲ. ಸೊ ಆ ಥರ ಎಲ್ಲ ಸಿಕ್ಕಿದ್ರೆ ಮೋಸ್ಟ್ಲಿ ಏನಾಗ್ತಿತ್ತೋ ಗೊತ್ತಿಲ್ಲ. ಸಪೋರ್ಟ್ ಮಾಡೋರೇ ಜಾಸ್ತಿ ಜನ ಸಿಕ್ಕಿದ್ದಾರೆ. ಮೈಕ್ ಇದೆ, ಕ್ಯಾಮ್ರಾ ಇದೆ ಅಂತ ಸುಮ್ಮನೆ ಸುಳ್ಳು ಹೇಳಲ್ಲ. ಸಪೋರ್ಟ್ ಮಾಡೋರೇ ಜಾಸ್ತಿ ಸಿಕ್ಕಿದ್ದಾರೆ, ಮಾಡಿದ್ದಾರೆ. ಅವ್ರ ಹೆಸರನ್ನ ಪರ್ಟಿಕ್ಯುಲರಾಗಿ ನಾವು ಹೇಳದೇ ಇರ್ಬೋದು, ಅದು ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇರ್ತಾರೆ ಸಪೋರ್ಟ್ ಮಾಡಿದವರೆಲ್ಲ. ಆ ಥರ ಅಂದ್ಕೊಂಡಿದ್ದವ್ರು ನನಗೂ ಗೊತ್ತಿಲ್ಲ, ಅವ್ರ ನೆನಪು ಇಲ್ಲ. ಆಮೇಲೆ ನಾನು ಕೆಟ್ಟದನ್ನ ಯಾವುದೂ ನೆನಪಲ್ಲಿ ಇಟ್ಕೊಳಲ್ಲ. ಆಯಿತು, ಆ ಕ್ಷಣಕ್ಕೆ ಯಾರೋ ಒಂದು ಏನೋ ಬೈದಿರ್ತಾರೆ, ಆ ಪರಿಸ್ಥಿತಿ ಮಾಡಿರುತ್ತೆ. ಈಗ ನಾನು ಬೈದಿಲ್ವಾ ಯಾರಿಗೂ? ನಮ್ಮ ಲೈಫಲ್ಲಿ ನಾವು ಯಾರಿಗೂ ಅವಮಾನ ಮಾಡಿಲ್ವಾ? ಮಾಡಿದ್ದೀನಿ, ಬೈದಿದ್ದೀನಿ. ಬಟ್ ಆ ಕ್ಷಣ ಹಂಗೆ ಮಾಡಿರುತ್ತೆ. ಅದನ್ನೆಲ್ಲ ಮರೆತು ಈಗ ಒಳ್ಳೇದಾಗಿದ್ದಾಗ ಬಂದು ಅವ್ರು ಮಾತಾಡ್ಸ್ದಾಗ ಮಾತಾಡ್ಸೋದು ನನಗೆ ಸರಿ ಅನಿಸುತ್ತೆ. ದ್ವೇಷದಿಂದ ಎಲ್ಲ ಕಳ್ಕೊತೀವಲ್ವ, ಪ್ರೀತಿಯಿಂದ ಎಲ್ಲ ಹುಟ್ಟೋದಾದರೆ ಪ್ರೀತಿಸೋಣ. ಮತ್ತೆ ಯಾರೋ ತಪ್ಪು ಮಾಡಿದ್ರು, ನಮ್ಮ ಜೊತೆ ಬಂದರು, ಈಗ ಸರಿ ಸಾರಿ ಅಂದರು, ಮುಗಿದೋಯ್ತು. ಅದನ್ನ ಯಾಕೆ ಕ್ಯಾರಿ ಮಾಡೋದು? ಯಾರು ಅವಮಾನ ಮಾಡಿಲ್ಲ. ಅವಮಾನ ಮಾಡಿದವ್ರು ಯಾರು ನನಗೆ ನೆನಪು ಇಲ್ಲ. ಅಕಸ್ಮಾತ್ ಆ ಥರ ಯಾರು ಮಾಡಿ ಅವ್ರಿಗೆ ನೆನಪಿದ್ರೆ ಇವತ್ತು ಆರಾಮಾಗಿ ಬನ್ನಿ, ಮಾತಾಡೋಣ. ಆ ವಿಷಯನ ನೆನಪು ಮಾಡಬೇಡಿ ನನ್ನ ಹತ್ರ.
ಸರ್, ಮೊದಲಿಗೆ ಅಂದ್ರೆ ಬಣ್ಣ ಹಚ್ಚಿದ್ದು ಅಂದ್ರೆ ಮಜಾ ಬರ್ತಾ ಗೊತ್ತು, ಬಟ್ ನಿಮ್ಮನ್ನ ಎಲ್ಲೋ ಇದ್ದವ್ರನ್ನ ಇಲ್ಲಿ ಕರ್ಕೊಂಡ್ ಬಂದು ಇಲ್ಲೊಂದು ಆಡಿಷನ್ ಇದೆ ಅಥವಾ ನಿಮ್ ಫಸ್ಟ್ ಡೇ ಬಣ್ಣ ಹಚ್ಚಿದ್ದು ಏನಕ್ಕೆ ಸರ್? ಯಾವುದು, ಯಾವ ಶೋ, ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಫಸ್ಟು ಅಂದರೆ ನಾನು ಸ್ಕೂಲಲ್ಲೆಲ್ಲ ನಾನು ಅದನ್ನು ಹೊರತುಪಡಿಸಿ ರಾಜೇಶ್ ಧ್ರುವ ಅಂತ ಆರ್ಟಿಸ್ಟ್ ಇದ್ದಾರಲ್ಲ, ಸೊ ಅವರು ಒಂದು ಸಿನಿಮಾ ಮಾಡ್ತಾಯಿದ್ರು, ಅದೊಂದು ಶಾರ್ಟ್ ಮೂವಿ ಥರ.
ಅದನ್ನ ಓಕೆ.
ಅದಕ್ಕೆ ಫಸ್ಟ್ ಬಣ್ಣ ಹಚ್ಚಿದ್ದು ರಾಜೇಶ್ ಧ್ರುವ ಅವರೇ. ಸೊ ಆಮೇಲೆ ಈ ಗಿಚ್ಚಿ ಗಿಲಿ ಗಿಲಿ ಅಲ್ಲ ಮಜಾ ಭಾರತದ್ದು ಆಡಿಷನ್ ಇದೆ ಅಂತ ಒಂದು ಪೋಸ್ಟ್ರು ಕಳಿಸಿರೋದು ಸುಮ್ಮನೆ ಆ ವ್ಯಕ್ತಿನೂ ಮರಿಬಾರ್ದು. ಅವರು ಪೋಸ್ಟ್ರ್ ಕಳಿಸಿದ್ದಕ್ಕೆ ನಾನು ಹೋಗಿ ಆಮೇಲೆ ಆಡಿಷನ್ ಕೊಟ್ಟು ಇದು ಮಾಡಿರೋದು. ಅವರ ಸಿನಿಮಾದ ಹೆಸರೇನು ನೆನಪೋಗಿದೆ, ಆ ಒಂದು ಶಾರ್ಟ್ ಮೂವಿಗೆ ನನ್ನನ್ನು ಸೆಲೆಕ್ಟ್ ಮಾಡಿ ನನ್ನ ಹತ್ರ ಒಂದು ಕ್ಯಾರೆಕ್ಟರ್ ಮಾಡಿಸಿದ್ರು. So thank you Rajesh Dhruva.
Sir, ಇಲ್ಲಿವರೆಗೂ ಅಂದ್ರೆ ಇವತ್ತು ನೀವು ಈ ಒಂದು ಟ್ರೋಫಿ ಗೆಲ್ಲೋದಕ್ಕೆ ಕಾರಣ ನಿಮ್ಗೆ ಶೋಗಳಲ್ಲಿ ಸ್ಕ್ರಿಪ್ಟ್ಗಳನ್ನ ಬರೆದವರು, ಬೇರೆ ಬೇರೆ ಸ್ಕಿಟ್ಗಳನ್ನ ಕೊಟ್ಟವರು, ಅವ್ರನ್ನೂ ಕೂಡ ವೇದಿಕೆ ಮೇಲೆ ಕರೆದು ಇದು ನಿನ್ಗೂ ಸಲ್ಬೇಕು ಅನ್ನುವಂಥ ದೊಡ್ಡತನ ಇದೆಯಲ್ಲ, ಸೊ ಆ ಕ್ಷಣದ ಬಗ್ಗೆ.
ಇಲ್ಲ, ಅದ್ರಲ್ಲಿ ದೊಡ್ಡತನ ಏನೂ ಇಲ್ಲ, ಸತ್ಯ ಅಷ್ಟೇ. ಅವರು ಸ್ಕ್ರಿಪ್ಟ್ ಹೆಂಗೆ ಬರೀತಾರೋ ಅದ್ರ ಮೇಲೆ ನಮ್ಮ ಕ್ಯಾರೆಕ್ಟರ್. ಅವ್ನ ಸ್ಕ್ರಿಪ್ಟೇ ಚೆನ್ನಾಗಿ ಬರ್ದಿಲ್ಲ ಅಂದರೆ ನಾವು ಏನು ಮಾಡಿದ್ರು ಅದು ಚೆನ್ನಾಗಾಗಲ್ಲ. ಆಮೇಲೆ ಒಂದು ಒಳ್ಳೆ ಸ್ಕ್ರಿಪ್ಟು, ಒಂದು ಒಳ್ಳೆ ಫ್ಯಾಂಟಸಿ ಸ್ಕ್ರಿಪ್ಟು ಅಥವಾ ದೊಡ್ಡ ದೊಡ್ಡ ರಾಜನ್ ಸ್ಕಿಟ್ಟು ಈ ಥರ ಎಲ್ಲ ಬರೆದಾಗ ಫಸ್ಟ್ ಅವನಿಗೆ ನಾನೇ ನೆನಪಾಗ್ತಾ ಇದ್ದೆ. ಸೊ ಅವ್ನ ನೆನಪಲ್ಲಿ ನಾನಿದ್ನಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಸ್ಕ್ರಿಪ್ಟ್ ರೈಟ್ರ್ ತಲೆಯಲ್ಲಿ ಉಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಇಲ್ಲಿ ಸಮಾಜದಲ್ಲಿ ಇವಾಗ ಇಂಡಸ್ಟ್ರಿಲಿ ನಾವು ರೈಟ್ರುಗಳನ್ನು ಗುರುತಿಸೋದು ತುಂಬ ಕಷ್ಟ, ಗುರುತಿಸಲ್ಲ. ಆ್ಯಕ್ಚುಲಿ ರೈಟ್ರ್ ಇದ್ದೇನೆ, ಒಳ್ಳೆ ಡೈಲಾಗ್ ರೈಟ್ರು, ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡೋರು, ಒಳ್ಳೆ ಇದಿದ್ರೇ ಆಮೇಲೆ ಎಲ್ಲ ನಾವುಗಳು. ಎಲ್ಲ ರೈಟ್ರ್ ಪರವಾಗಿ ಅವನನ್ನು ಸ್ಟೇಜಿಗೆ ಕರೆದು ನನಗೆ ಅವನು ತುಂಬ ಆತ್ಮೀಯ ಕೂಡ, ಅವನಿಂದನೇ ಎಲ್ಲ ಸಾಧ್ಯ ಆಗಿತ್ತು. Thank you so much ಅವನಿಗೆ. ಇಂಡಸ್ಟ್ರಿಯಲ್ಲಿರೋ ಎಲ್ಲ ಬರಹಗಾರರಿಗೂ ನನ್ನ ಕಡೆಯಿಂದ ಕೋಟಿ ಕೋಟಿ ನಮನ. ಅವರಿಗೆ ಇನ್ನೂ ದೊಡ್ಡ ಮಟ್ಟದ ಗುರುತುವಿಕೆ ಏನಿದೆ ಅದು ಗುರುತಿಸ್ಕೊಳ್ಳೋದು, ಅದು ಸಿಗಬೇಕು ಅವರಿಗೆ. ಅವ್ರಿಗೆ ಒಂದು ಸ್ಕ್ರೀನ್ ಸ್ಪೇಸ್ ಅಂತ ಬೇಕು. ಮರ್ಜಾಗ್ಬಿಡ್ತಾರೆ ಅವರು. ಬರೆದ್ರು ಹೋದರು, ಡೈರೆಕ್ಟ್ರು, ಪ್ರೊಡ್ಯೂಸರು, ಆರ್ಟಿಸ್ಟ್ ಇಷ್ಟೇ ಕಾಣ್ತೀವಿ, ಸ್ಕ್ರಿಪ್ಟ್ ರೈಟ್ರು ಕಾಣಿಸೋದೇ ಇಲ್ಲ ನೋಡಿ ಅಲ್ವಾ. ಅವರಿಗೆ ದೊಡ್ಡ ಮಟ್ಟದ ಹೆಸರು ಸಿಗಬೇಕದು.
ಸರ್, 8 ತಿಂಗಳಲ್ಲಿ 150 ಸ್ಕಿಟ್ ಅಂದ್ರೆ ಮೋಸ್ಟ್ಲಿ 150 ಪಾತ್ರಗಳನ್ನೇ ನೀವು ಜೀವಿಸಿರ್ತೀರಿ.
ಹೌದು ಹೌದು.
ಸೊ ಅಷ್ಟು ಪಾತ್ರಗಳಲ್ಲಿ ಈಗ ಕೆಲವು ನಿರ್ದೇಶಕರು ಈ ಪಾತ್ರ ಇವನಿಗೆ ಸೂಟು ಅಂತ ನೀವು ಸಿನಿಮಾಗೂ ಸೆಲೆಕ್ಟ್ ಮಾಡ್ಕೊಳ್ಬೋದು ನಿಮ್ಮನ್ನ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ರಿಯಾಲಿಟಿ ಶೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು?
ಸೊ ರಿಯಾಲಿಟಿ ಶೋ ಅಭಿಪ್ರಾಯ ಏನು ಹೇಳೋದು, ಈಗ ನಾನೇ ಬೆಸ್ಟ್ ಎಕ್ಸಾಂಪಲ್. ಇಂತಹದೊಂದು ರಿಯಾಲಿಟಿ ಶೋ ಇಲ್ಲ ಅಂದಿದ್ರೆ huli karthik ಇವತ್ತು ಯಾರಿಗೂ ಕಾಣಿಸ್ತಾ ಇರಲಿಲ್ಲ, ನಾವು ಊರಲ್ಲೇ ಇರ್ತಿದ್ವಿ. ಸೊ ನನಗೆ ಸೋಷಿಯಲ್ ಮೀಡಿಯಾಕ್ಕೆಲ್ಲ ಬರ್ತಿದ್ನೋ ಇಲ್ಲೋ ನನಗೂ ಗೊತ್ತಿಲ್ಲ, ಬಟ್ ಇಷ್ಟು ದೊಡ್ಡ ವೇದಿಕೆ ಸಿಕ್ಕಿರೋದೇ, ವೇದಿಕೆ ಸಿಕ್ಕಿ ಇಷ್ಟು ದೊಡ್ಡ ಮಟ್ಟದ ಬೆಳವಣಿಗೆ ಆಗಿರೋದು ರಿಯಾಲಿಟಿ ಶೋ ಇಂದನೇ. ಇಲ್ಲಿ ತುಂಬ ದೊಡ್ಡ ಪ್ರಪಂಚ, ಬಟ್ ಈ ಶೋಗೆ ಬೇಕಾಗಿರೋದು 10ರಿಂದ 15 ಜನ. ಆ 15 ಜನಕ್ಕೆ ಬಿಟ್ಟು ಇನ್ನೆಲ್ಲ ಆಡಿಷನ್ ಕೊಟ್ಟವ್ರಿಗೆ ಬೇಜಾರಾಗುತ್ತೆ, ಸ್ವಾಭಾವಿಕ ಅದು. ಮತ್ತೆ ಟ್ರೈ ಮಾಡ್ತಾನೆ ಇರಬೇಕು, ಯಾರು ಬೆಸ್ಟು ಅವ್ರು ಸೆಲೆಕ್ಟ್ ಆಗ್ತಾರೆ ಅಷ್ಟೆ.
ಈಗ ನೀವು ಗೆಲ್ಲಿಲ್ಲ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇವರೇ ಗೆಲ್ಲಬೇಕಾಗಿತ್ತು ಅನ್ನೋದಾದ್ರೆ ಯಾರು? ಮತ್ತೆ ರನ್ನರ್ ಅಪ್ ಬಗ್ಗೆ ಏನ್ ಹೇಳ್ತೀರಾ ಮಾನ್ಸ?
ರನ್ನರ್ ಆಫ್ ಮಾನಸ ಅದು ವರ್ತ್ ಅದು. ಅವು ನಾನ್ ಆರ್ಟಿಸ್ಟಲ್ಲಿ ಅವಳು ತುಂಬ ಥರದ ಪಾತ್ರಗಳನ್ನು ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಕೂಡ ಮಾಡಿದ್ದಾಳೆ, ಅವಳಿಗೆ ಆ ಕೆಪಾಸಿಟಿ ಇದೆ.
ಇದ್ರ ನನಗೆ ಸಿಕ್ಕಿಲ್ಲ ಅಂದಿದ್ರೆ ನನಗೆ ಇಬ್ಬರು, ಒಂದು ರಾಘುಗೆ ಸಿಗಬೇಕಿತ್ತು, ನನ್ನ ಮಂಜು ಪಾವಗಡ, ಚಿಲ್ಲರ್ ಮಂಜು, 3 ಜನ.
ಓಕೆ, 3 ಜನ. ಓಕೆ
ಇವ್ರು 3 ಜನದಲ್ಲಿ ಈಗ ನಮ್ದೆಲ್ಲ ಒಂದೇ ಕೆಪಾಸಿಟಿ, ಅದು ತೂಕ ಹಾಕೋಕ್ಕಾಗಲ್ಲ ಯಾರಿಗೂ ತೂಕ ಹಾಕಿ.
ಓಕೆ
ಇವತ್ತು ನನಗೆ ಬಂದಿದ್ದೆ, ನನ್ನ ಹೆಸರು ನನ್ನ ಹಣೆಯಲ್ಲಿ ಇತ್ತು ಅಷ್ಟೇ ಬಂದಿದೆ, ಬಟ್ ಎಲ್ಲರೂ ಈಕ್ವಲ್ ಆರ್ಟಿಸ್ಟ್.
ಸರ್, ಈ ಅದೇ ಶೋಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಇದ್ದವರು ಬಿಗ್ ಬಾಸ್ಗೆ ಹೋಗೋದು ಸರ್ವೇ ಸಾಮಾನ್ಯ. ನನ್ನ ಪ್ರಶ್ನೆನೂ ಅದೇ, ಬಿಗ್ ಬಾಸ್ ಇಂದ ಕಾಲ್ ಬಂದಿತ್ತಾ ಅಥವಾ ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋ ಥರದ ಆಸೆಗಳು ಯಾವತ್ತಿಂದ ಇಟ್ಕೊಂಡಿದ್ದೀರಾ? ಯಾವತ್ತಾದ್ರೂ ಮೈಂಡಿಗೆ ಬಂದಿದೆಯಾ ನಾನು ಹೋಗಬೇಕು ಅನ್ನೋಂಥದ್ದು?
ನಾನೇನಾದರೂ ಆಸೆ ಇಟ್ಕೊಂಡ್ರೆ ಅದು ಯಾವುದೂ ಆಗಲ್ಲ.
Okay
so ನಾನು ಯಾವ ಆಸೆಗಳನ್ನು ಇಟ್ಕೊಳಲ್ಲ. ನಾನು ದೇವ್ರ ಹತ್ರ ಹೋಗಿನೂ ಏನೂ ಕೇಳಲ್ಲ. ದಿನ ಪೂಜೆ ಮಾಡ್ತೀನಿ, ನಿಂಗೆ ಏನಂತ ಗೊತ್ತಲ್ಲ ಅಷ್ಟು ಮಾಡಪ್ಪ ಅಂತೀನಿ.
okay
ಅದನ್ನೇನು ಬ್ಯಾಲೆನ್ಸ್ ಇಟ್ಕೊಬೇಡ, ನೀನು ಏನೇನು ಮಾಡಿಸ್ಬೇಕೋ ಮಾಡಿಸು ಅಂತೀನಿ. ಬಿಗ್ ಬಾಸ್ದು ಹಂಗೆ, ನಾನು ಹೋಗಬೇಕು ಅಂತ ಕನಸು ಕಂಡಿಲ್ಲ. ಅಲ್ಲಿಂದ ಬಂದು ಅಕಸ್ಮಾತ್ ಕಾಲ್ ಬಂದರೆ 100% ಹೋಗ್ತೀನಿ.
okay
ಎಲ್ಲ ನಾನು ಇರೋದೇ ಎಂಟರ್ಟೈನ್ ಮಾಡೋಕ್ಕೆ. ಅದು ಬಿಗ್ ಬಾಸ್ ಆದರೂ ಓಕೆ, ಗಿಚ್ಚಿ ಗಿಲಿ ಗಿಲಿ ಆದರೂ ಓಕೆ, ನಾಳೆ ನಿಮ್ಮ ನ್ಯೂಸ್ ಚಾನಲ್ ಒಂದು ಕೆಲಸ ಕೊಟ್ಟು ಕರೆದ್ರು ಓಕೆ, ನಮಗೇನು ಸಮಸ್ಯೆ ಇಲ್ಲ.
okay ಫೈನಲಿ ಎಂಟರ್ಟೈನ್ಮೆಂಟ್ ಮಾಡಬೇಕು, ಎಂಟರ್ಟೈನ್ಮೆಂಟ್.
ಅಷ್ಟೇ, ಎಂಟರ್ಟೈನ್ ಮಾಡ್ಬೇಕು ಅಷ್ಟೆ.
ಸರ್, ನಾನು ಮನೆ ಮುಂದೆ ನಿಂತಿರೋ ಕಿಯಾ ಕಾರ್ ಬಗ್ಗೆ ಮಾತಾಡಲೇಬೇಕು.
ಹ್ಞೂ
ಅದು ನೀವು ತಗೊಂಡು ಹಳೇದಾಗಿರ್ಬೋದು, 2-3 ವರ್ಷನೇ ಆಗಿರ್ಬೋದು, ಬಟ್ ಯಾವ ಕಾರನ್ನ ನಾನು ಮೊದಲು ಪರ್ಚೇಸ್ ಮಾಡಬೇಕು ಅಂತ ಇತ್ತು, ಅಥವಾ ಯಾವ ಗಾಡಿ ನೀವು ಫಸ್ಟ್ ಪರ್ಚೇಸ್ ಮಾಡಿದ್ದು ಅನ್ನೋಂಥದ್ದು?
ಹ್ಞೂ ನಾನು ನಮ್ಮಮ್ಮ ನನಗೊಂದು ಬೈಕ್ ಕೊಡಿಸಿದ್ದೆ, ಅವೆಂಜರ್ ಅಂತ. ಅದು ಯಾವಾಗಲೂ ಇಲ್ಲೇ ಇರುತ್ತೆ.
ಯಾವಾಗ ಕೊಡ್ಸಿದ್ದು?
ಅದು ನಾನು ಡಿಗ್ರಿ ಹೋಗೋಷ್ಟೊತ್ತಿಗೆ ನನಗೇನೋ ಒಂದು ಚಿಕ್ಕ ಏನೋ ಇದಾಯಿತು, ಇನ್ಸಿಡೆನ್ಸ್ ಆಯಿತು ಅಂತ ನನಗೆ ಬೈಕ್ ಕೊಡಿಸಿದ್ರು.
ಓಕೆ
ಅದನ್ನು ಸಾಲ ಮಾಡೇ ಕೊಡಿಸಿದ್ರು. ಇದು ಕಾರ್ ಬಂದ್ಬಿಟ್ಟು ಯಾರೋ ಒಬ್ಬರು ಸುಮ್ಮನೆ ಹಿಂಗೆ ಅವಮಾನ ಮಾಡಿದರು,
ಓಕೆ
ಯೋಗ್ಯತೆ ಇದ್ದವ್ರು ಮಾತ್ರ ಮುಟ್ಟಬೇಕು, ಸುಮ್ಮನೆ ಯಾಕೆ ಅಂತ.
ಓಕೆ
ತುಂಬ ಬೇಕಾದರೆ ಗೊತ್ತಿರೋರೆ, ಸ್ನೇಹಿತರೆ, ಅವ್ರು ಹರ್ಟ್ ಮಾಡಿಬಿಟ್ರು. ನಮ್ಮೆಲ್ಲ ಫ್ರೆಂಡ್ಸಿಗೂ ಹರ್ಟ್ ಆಗ್ಬಿಡ್ತು.
ಓಕೆ.
ಒಂದು ಅದಕ್ಕೆ ಬಂದು ಸೀದಾ ಒಂದು ಕಾರ್ ತೊಗೊಂಡ್ವಿ. ಕಾರ್ ತೊಗೊಳಕ್ಕೆ ಯೋಗ್ಯತೆ ಬೇಕು ಅಂತ ಏನಿಲ್ಲ, ಕಾಸು ಒಂದಿದ್ರೆ ಹತ್ರ. ಕಾರೆಲ್ಲ ದೊಡ್ಡ ವಿಷಯನೂ ಅಲ್ಲ ಅಲ್ವಾ? ಕಾರಲ್ಲಿ ಯಾರ ಯೋಗ್ಯತೆನೂ ಅಳಿಬಾರ್ದು. ಓಕೆ, ಅವರಿಗೆಲ್ಲ ಅರ್ಥ ಆಗಿರುತ್ತೆ ಇವತ್ತು. ಇಷ್ಟು ಚೆನ್ನಾಗಿರಲಿ. ಅಯ್ಯೋ ಅದಕ್ಕಂತಲ್ಲ, ನಮಗೆ ಶೂಟಿಂಗ್ ಹೋಗೋಕ್ಕೆ, ಈವೆಂಟ್ಸ್ ಹೋಗೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಟ್ರಾನ್ಸ್ಪೋರ್ಟಿಗೆ ಟೈಮಿಂಗ್ಸು ಉತ್ತರ ಕರ್ನಾಟಕ ಎಲ್ಲ ಹೋದರೆ 3 ದಿನ ಆಗೋದು, ಹೋಗೋಕ್ಕೊಂದಿನ, ಅಲ್ಲಿರೋಕ್ಕೊಂದಿನ, ಬರೋಕ್ಕೊಂದಿನ. ಅದಕ್ಕೆ ನಾನು ಕಾರ್ ತೊಗೊಂಡೆ. ಸೊ ನಾನು ಕಾರ್ ತೊಗೊಂಡಿದ್ದು ನನ್ನ ಕೆಲಸದ ಪರವಾಗಿ ಹೊರತು ನಾನೇನು ಶೋಕಿ ಮಾಡೋಕ್ಕಿದ್ದಕ್ಕಲ್ಲ. ಅವರ ಅವಮಾನನೂ ತಲೆಯಲ್ಲಿತ್ತು ಅಷ್ಟೆ.
ತೀರ್ಥಹಳ್ಳಿಗೆ ಆರಂಭದಲ್ಲಿ ಅಂದ್ರೆ ಲಗೇಜ್ ಸಮೇತ ಬೆಂಗಳೂರಿಗೆ ಬಂದಾಗ ವಾಪಸ್ ಹೋಗಿದ್ದಂತೂ ಬಹುಶಃ ಕೆಂಪಸ್ಸಲ್ಲೇ.
ಹ್ಞೂ ಹ್ಞೂ ಹಾಂ
ಬಟ್ ಒಂದಿಷ್ಟು ವರ್ಷಗಳ ನಂತರ, ಅಂದ್ರೆ 2-3 ವರ್ಷಗಳ ನಂತರ ಕಿಯಾ ಕಾರಲ್ಲಿ ಹೋದಾಗ ಇಳಿದಂಥ ರೆಸ್ಪಾನ್ಸಿಗೂ ಟಿವಿಲೆಲ್ಲ ನಿಮ್ಮನ್ನ ನೋಡಿ ನಿಮ್ಮೂರಿನ ಜನ ನಿಮ್ಮನ್ನ ಅಪ್ಪಿಕೊಂಡಂಥ ರೀತಿ ಡಿಫ್ರೆನ್ಸು, ಮತ್ತೆ ಇವಾಗ ಎಷ್ಟು ಬೆಲೆ, ಗೌರವ, ಮರ್ಯಾದೆ ಹೇಗೆ ಸರ್, ಊರಿನ ಜನ ಏನು ಹೇಳ್ತಾರೆ ಅನ್ನುವಂಥದ್ದು?
ಹ್ಞೂ ಹ್ಞೂ ನಮ್ಮೂರಿನ ಜನಕ್ಕೆ ಅವತ್ತು ಒಂದು ಕೆಟ್ಟ ನಂಬಿಕೆ ಇತ್ತು, ಇವನೇನೋ ಆಗ್ತಾನೆ ಅನ್ನೋದು.
ಓಕೆ
ಆ ನಂಬಿಕೆ ಅವತ್ತೂ ಇತ್ತು. ಅವರೆಲ್ಲ ಸಪೋರ್ಟ್ ಮಾಡೇ ಕಳಿಸಿರೋದು. ನಮ್ಮ ತೀರ್ಥಹಳ್ಳಿ ಜನನ ಮರೆಯಂಗೇ ಇಲ್ಲ. ಅವ್ರ ಸಪೋರ್ಟಿಂದನೇ ನಾವು ಇಲ್ಲಿಗೆ ಬಂದಿರೋದು. ನೀನೇನೋ ಆಗ್ತೀಯಾ, ನೀನೇನೋ ಆಗ್ತೀಯಾ, ನೀನೇನೋ ಆಗ್ತೀಯಾ ಅಂದೋರೇ ಜಾಸ್ತಿ. ಸೊ ಅವತ್ತು ಏನು ರೆಸ್ಪೆಕ್ಟಲ್ಲಿ ಕಳಿಸ್ಕೊಟ್ಟಿದ್ರು. ನನ್ನ ಫ್ರೆಂಡ್ಸ್ ಎಲ್ಲ 100 ರೂಪಾಯಿ 500 ರೂಪಾಯಿ ಎಲ್ಲ ಹಾಕಿ ಬಸ್ಸಿಗೆ ಕಳಿಸಿರೋದು. ನಾನು ಕಾರಲ್ಲಿ ಹೋದಾಗ ತುಂಬ ಹೆಮ್ಮೆಯಿಂದ ಇದು ಬೇಕಿತ್ತು ಅನ್ನೋ ಥರ ಇದು ಮಾಡಿದರೆ. Thank you friends.
Sir, single parent ಮಕ್ಕಳನ್ನ ಬೆಳೆಸೋದು ತುಂಬಾ ಕಷ್ಟ. ಅದ್ರದ್ದು ಎಕ್ಸ್ಪೀರಿಯನ್ಸ್ ನಾವು ನಮ್ಮ ಫ್ಯಾಮಿಲಿಲೂ ನೋಡಿದೀವಿ ಊರಲ್ಲಿ. ಸೊ ಜನ ತುಂಬಾ ಮಾತಾಡ್ತಾರೆ, ಅದಕ್ಕೆ ಪ್ರಶ್ನೆಗಳನ್ನ ಕೇಳಬಾರ್ದನ್ನೆಲ್ಲ ಕೇಳ್ತಾರೆ, ಸುಮ್ಮನೆ ಸುಖ ಸುಮ್ಮನೆ ಹರ್ಟ್ ಮಾಡ್ತಾರೆ. ಸೊ ತಾಯಿ ಎಷ್ಟು ನೊಂದ್ಕೊಂಡಿರ್ತಾಳೆ, ಮತ್ತೆ ತಂದೆ ಬಗ್ಗೆ ಎಲ್ಲೂ ಜಾಸ್ತಿ ಮಾತಾಡಲ್ಲ huli karthik ಅವರು. ಆ ಪ್ರಶ್ನೆ ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲೂ ಮಾಡ್ತಿರ್ತಾರೆ. ಸೊ ತಂದೆ ಬಗ್ಗೆ ಓಪನ್ ಅಪ್ ಆಗಿ ಯಾಕೆ ಮಾತಾಡ್ತಿಲ್ಲ, ನಿಮ್ಮನ್ನೇನೋ ಹರ್ಟ್ ಮಾಡ್ಬೇಕು ಅನ್ನೋ ಇಂಟೆನ್ಷನ್ ನಂದಲ್ಲ, ಕ್ಯೂರಿಯಾಸಿಟಿನೂ ಅಲ್ಲ, ಜಸ್ಟ್ ಏನ್ ಹೇಳ್ತಾರೆ ಅಪ್ಪಾಜಿ ಬಗ್ಗೆ ಅನ್ನುವಂಥದ್ದಷ್ಟೇ.
ಏನಿಲ್ಲ, ನಮ್ಮ ತಂದೆ ನಮಗೆ ಅಂದರೆ ನಾನು ಏನೂ ಮಾಡಿಲ್ಲ. ಒಂದು ಚಾಕ್ಲೇಟು ಎಕ್ಸಾಂಪಲಿಗೆ ಒಂದೊಂದು ಚಿಕ್ಕ ಚಾಕ್ಲೇಟು ತಂದು ನನ್ನ ಮಗಂಗೆ ಕೊಡು ಅಂತ ಕೊಟ್ಟಿಲ್ಲ. ಸೊ ನಾನು ಯಾಕೆ ಅವ್ರ ಬಗ್ಗೆ ಸುಮ್ಮನೆ ಅವರಿಗೆ ಪಬ್ಲಿಸಿಟಿ ಕೊಡೋದು? ಅವರು ಅವ್ರ ಪಾಡಿಗೆ ಅವರಿದ್ದರು, ಅವ್ರು ಹೊಂಟೋಗಿದ್ದಾರೆ ಈಗ ಇಲ್ಲ. ಸೊ ಅದ್ರ ಬಗ್ಗೆ ಏನು ಮಾತಾಡೋದು? ಏನಾರು ಮಾಡಿದರೆ ಮಾತಾಡ್ಬೇಕು ತಾನೆ. ಅಟ್ಲೀಸ್ಟ್ ಏನೋ ಒಂದು ಮಗ ಅನ್ನೋ ಕಾರಣಕ್ಕೋ ಅಥವಾ ಹೆಂಡ್ತಿ ಅನ್ನೋ ಕಾರಣಕ್ಕೋ ಅದು ಯಾಕೆ ಮಾತಾಡೋಣ? ಇಂಟ್ರೆಸ್ಟ್ ಇಲ್ಲ ಅದು. ಅದು ಕಟ್ ಮಾಡಿದ್ವಿ ಪಾರ್ಟು. ಸೊ ನನ್ನ ತಾಯಿ ಬಗ್ಗೆ ಹೆಮ್ಮೆ ಇದೆ, ಅವಳ ಬಗ್ಗೆ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ತೀನಿ, ಅದರಲ್ಲೇನಿಲ್ಲ.
ಅಪ್ಪನ ಆಸ್ತಿಲಿ ಬದುಕೋರು ಎಷ್ಟೋ ಜನ ಇದ್ದಾರೆ, ಬಟ್ ತಾಯಿನೇ ನಿಮ್ಗೆ ಎಲ್ಲಾ ತರದ ಆಸ್ತಿ, ಅವ್ರಿಗೋಸ್ಕರ ಬದುಕ್ತಿದ್ದೀರಾ ಅಥವಾ ಅವ್ರ ಆಸೆಯಂತೆ ಎಲ್ಲವನ್ನು ಕಟ್ಕೊಳ್ತಿದ್ದೀರಾ. Okay sir, but comment section ಅಲ್ಲಿ ಪ್ರಶ್ನೆ ಮಾಡ್ತಾರಲ್ವಾ, ಅಥವಾ ಇವತ್ತಿಗೂ ಹೀಯಾಳಿಸ್ತಾರೆ. ನೀವೇನೋ ನಾನೊಂದ್ 2-3 ಕಡೆ ಅಬ್ಸರ್ವ್ ಮಾಡ್ದಂಗೆ ನನ್ನ ಅಭಿಮಾನಿಗಳು, ನನ್ನ ಫ್ಯಾನು, ಅದು ಒಬ್ಬರೇ ಇರ್ಲಿ ಇಬ್ಬರೇ ಇರ್ಲಿ ಸರ್, 10 ಜನ ಇದ್ರು ಅಷ್ಟೇ, ಒಬ್ಬ ಇದ್ರು ಅಷ್ಟೇ, ಅಭಿಮಾನಿ ಅಂತ ಹೇಳ್ಕೊಂಡಾಗ ಓ ಇವ್ರಿಗೂ ಅಭಿಮಾನಿಗಳಿದಾರಾ ಅಂತ ಅನ್ಸಿರೋದನ್ನ ಬಹುಶಃ ನಿಮ್ ಗಮನಕ್ಕೆ ಬಂದಿರುತ್ತೆ. ಯಾರೋ ಕಾಲು ಎಳೆಯೋರು ಇದ್ದೇ ಇರ್ತಾರೆ.
ನೋಡಲ್ಲ, ಅಂಥದ್ದನ್ನೆಲ್ಲ ನೋಡೋದೇ ಇಲ್ಲ.
ಅಭಿಮಾನಿಗಳ ಬಗ್ಗೆ ನನ್ನ ಅಭಿಮಾನಿ ಅಂತ ಅಂದಾಗ ನಿಮ್ಗೂ ಅಭಿಮಾನಿಗಳಿದ್ದಾರಾ ಅಂತ ಪ್ರಶ್ನೆ ಮಾಡೋರ್ಗೆ ಏನ್ ಹೇಳ್ತಾರೆ ಅನ್ನುವಂಥದ್ದು karthik.
ಹೌದು, ಅಂದರೆ ಅವ್ರು ಕೇಳೋರಿಗೆ ಗೊತ್ತಿರುತ್ತೆ, ನೋಡಿರ್ತಾರೆ, ಒಟ್ಟು ಕೊಂಡು ಮಾತಾಡೋದು ಅದೆಲ್ಲ. ಅದ್ರ ಬಗ್ಗೆ ನಾವು ಅದ್ರ ಬಗ್ಗೆ ಈ ಥರ ಡಿಸ್ಕಷನ್ ಮಾಡಿದಾಗ ಅಂಥವು ಜಾಸ್ತಿ ಆಗೋದು.
ಜಾಸ್ತಿ ಆಗ್ತಾ
ಈಗ ನೋಡಿ, ಅದ್ರಲ್ಲಿ 1000 ಜನ ಕಂಗ್ರ್ಯಾಚುಲೇಷನ್ಸ್ ಕಂಗ್ರ್ಯಾಚುಲೇಷನ್ಸ್ ಸಾರ್ ಸೂಪರ್ ಅದ್ರ ಬಗ್ಗೆ ಮಾತಾಡಿದ್ರ? ಯಾರೋ ಒಬ್ಬ ಕೆಟ್ಟದಾಗ ಮಾತಾಡಿದ್ರೆ ಅವ್ನು ಹೈಲೈಟ್ ಈಗ.
ಗೊತ್ತಾಯ್ತು.
ಸಿಂಪಲ್, ಅವ್ನು ಹೈಲೈಟ್ ಆಗೋಕ್ಕೆ ಇನ್ನೊಬ್ಬನ ತಟ್ಟೆಗೆ.
ಈ ಆಟಿಟ್ಯೂಡ್ ಅಂತಾನು ಅಂತಾರೆ ಸರ್ ನಿಮ್ಗೆ. ಅಂದ್ರೆ ಆಕ್ಚುಲಿ ಒಂದ್ ಸ್ಕ್ರಾಚ್ ಲೆವೆಲ್ ಇಂದ ಯಾರು ಗಾಡ್ ಫಾದರ್ ಸಪೋರ್ಟ್ ಇಲ್ಲದೆ ಬೆಳೆದ್ ನಿಂತವ್ರಿಗೆ ಆಟಿಟ್ಯೂಡ್ ಇರಬೇಕು.
ಹ್ಞೂ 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 ಹೌದು.
ಸುದೀಪ್ ಸರ್ ಎಷ್ಟೋ ಸಲ ಹೇಳಿದ್ದಾರೆ ಅದನ್ನ. ಸೊ ಆಟಿಟ್ಯೂಡ್ ಅನ್ನೋರ್ಗೆ ಏನ್ ಆನ್ಸರು karthikದು?
ಆ್ಯಟಿಟ್ಯೂಡು ಬೇಕಲ್ವ? ಎಲ್ಲೋ ನಮ್ಮ ಅಪ್ಪನ ದುಡ್ಡಲ್ಲಿ ಬಂದಿಲ್ಲ ನಾನು. ಇಲ್ಲಿ ಬಂದು ಹಾಕ್ತಾರೆ ಚಪ್ಪಲಿಂದ ಹಿಡಿದು ತಲೆಗೆ ಹಾಕೋ ಶಾಂಪುವರೆಗೂ ನಮ್ಮದೇ. ನಿಮ್ಮ ಹತ್ರನೂ ಆ ಥರ ಕೆಪಾಸಿಟಿ ಇದ್ದರೆ ಇದೇ ಫೀಲ್ಡ್ ಬೇಕು ಅಂತ ಇಲ್ಲ, ಎನಿ ಫೀಲ್ಡ್. ನೀನು ಯಾರ ಋಣದಲ್ಲೂ ಬದುಕ್ತಾ ಇಲ್ಲ ಅಂದರೆ ನೀನು ಆ್ಯಟಿಟ್ಯೂಡ್ ತೋರಿಸು. ನಾನು ಹೇಳೋದು, ನಾವು ಯಾರ್ದೋ ಋಣದಲ್ಲಿದ್ದಾಗ ತುಂಬ ಇದರಲ್ಲಿರಬೇಕು. ನನಗಿರೋ ಒಂದೇ ಒಂದು ಋಣ ನಮ್ಮ ಫ್ಯಾನ್ಸ್, ನಮ್ಮ ಜನ. ಅವ್ರ ಮುಂದೆ ಯಾವಾಗಲೂ ತಲೆ ಬಗ್ಸ್ಕೊಂಡಿರ್ತೀನಿ. ನಾನು ನನ್ನ ಕೆಲಸದ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೀನಿ. ಆವಾಗ ನಾನು ಬೇರೆ ಬೇರೆ ಎಲ್ಲ ಎಂಟರ್ಟೈನ್ ಮಾಡಲ್ಲ. ನಾನು ಈಗ 7 ಗಂಟೆಗೆ ಅಲ್ಲಿ ಇರಬೇಕಂದ್ರೆ ನಾನು ಮಧ್ಯೆ ಸಿಕ್ಕಿದ್ರೆ ಯಾರನ್ನೂ ಮಾತಾಡ್ಸಲ್ಲ, ಎಲ್ಲೂ ಇಲ್ಲ. ನನಗೋಸ್ಕರ ಅಲ್ಲಿ ಯಾರೋ ಶೂಟಿಂಗ್ ಸೆಟ್ಟೆಲ್ಲ ಹಾಕೊಂಡು ರೆಡಿ ಮಾಡ್ಕೊಂಡು ಕಾಯ್ತಾ ಇರ್ತಾರೆ. ಇಲ್ಲಿ ಯಾವುದೋ ಪ್ರೋಗ್ರಾಮ್ ಇರುತ್ತೆ, ಕಾಯ್ತಾ ಇರ್ತಾರೆ. ನಾವಿಲ್ಲಿ ತಲೆ ಹೊಟ್ಟೆ ಹೊಟ್ಟೆ ಮಾಡ್ಕೊಂಡು ಕೂತ್ರೆ ಆ ಟೈಮಿಗೆ ಹೋಗ್ಬೇಕಲ್ವಾ, ನಾಲ್ಕು ಜನನ ಕಾಯಿಸ್ಬಾರ್ದಲ್ವಾ? ಇದನ್ನ ಆ್ಯಟಿಟ್ಯೂಡ್ ಅಂತಾರೆ. ಪರವಾಗಿಲ್ಲ, ಅವ್ರು ಏನು ಅನ್ಕೊಳ್ತಾರೋ ಆ ದೇವ್ರು ಅದನ್ನೆಲ್ಲ ಅಸ್ತು ಅಂದ್ಬಿಡ್ಲಿ.
ಸರ್, ನನ್ನ ಲಾಸ್ಟ್ ಪ್ರಶ್ನೆ, ಅದು ಫೋಟೋ ಯಾವುದು ಸರ್? ಆ ಮೂಮೆಂಟ್ ಬಗ್ಗೆ ಅದೊಂದು ಎಕ್ಸ್ಪ್ಲೈನ್ ಮಾಡಿ.
ಅದು ಪೌಡರ್ ಮೂವಿದು. ಸೊ ರಂಗಾಯಣ ರಘು ಅವರ ರೈಟ್ ಹ್ಯಾಂಡ್ ಆಗಿರ್ತೀನಿ. ಸೊ ಒಂದು ಅದು ಡ್ರಗ್ಸು ಇದ್ರದ್ದದು ಸಿನಿಮಾ, ಅದು ಯಾವುದೋ ಅಡ್ಡದೊಳಗೆ ಹೋಗತ್ತಾ ತೆಗ್ದಿರೋ ಫೋಟೋ ಅದು.
ಅಣ್ಣ ಫ್ರಮ್ ಮೆಕ್ಸಿಕೋ ಇಂದ ಹಿಡಿದು ಸಾಕಷ್ಟು ಸಿನಿಮಾಗಳಿದೆ ಕೈಯಲ್ಲಿ.
ಹೌದು,
4-5 ವರ್ಷದ ಜರ್ನಿಯಲ್ಲಿ 80 ಸಿನಿಮಾ ಮಾಡಿದ್ದೀನಿ ಅಂತ ಹೇಳಿದ್ರಿ. ಸೊ ಯಾವ್ಯಾವ ಸಿನಿಮಾಗೋಸ್ಕರ ಎದುರು ನೋಡ್ತಾ ಇದ್ದೀರಾ ಸರ್ ಅಟ್ ಪ್ರೆಸೆಂಟ್?
ಆ 80 ಸಿನಿಮಾಕ್ಕೂ ನೋಡ್ತೀವಿ, ಏನು ಸಮಸ್ಯೆ. ಆಮೇಲೆ ಎಲ್ಲ ಸಿನಿಮಾನು ಪ್ರೀತಿಯಿಂದನೇ ಮಾಡಿದ್ದೀನಿ. ಈಗ ನಾಡ್ದು ಲಂಗೋಟಿ ಮ್ಯಾನ್ ರಿಲೀಸ್ ಆಗ್ತಾ ಇದೆ 20ನೇ ತಾರೀಕು. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಮಜಾ ಮಾಡ್ತೀರ. ಸದ್ಯಕ್ಕೆ ಆ ಸಿನಿಮಾ ಎದುರು ನೋಡ್ತಾ ಇದ್ದೀನಿ.
ಒಂದು ಸಕ್ಸಸ್ ಸಿಕ್ಕಾಗ ಅದನ್ನ ನೆತ್ತಿಗೇರಿಸ್ಕೊಳ್ಳೋರೆ ಜಾಸ್ತಿ. ಈ ಸಕ್ಸಸ್ನ ಹೆಂಗೆ ಹ್ಯಾಂಡ್ಲ್ ಮಾಡ್ತಾರೆ, ಮುಂದಿನ ದಾರಿ ಗುರಿ ಏನು ಕಾರ್ತಿಕ್ದು ಅನ್ನುವಂಥದ್ದು ಫೈನಲ್ ವರ್ಡ್ಸ್.
ಸಕ್ಸಸ್ ಅಂದರೆ ಅಲ್ಲಿಗೆ ಮುಗ್ದೋಯ್ತು ಅಂತ ನಾನು ಅವಾಗಲೇ ಹೇಳಿದ್ನಲ್ಲ, ಇದು ನನ್ನ ಸ್ಟಾರ್ಟು ಅಂತ. ಸಕ್ಸಸ್ ಅನ್ನೋದು ನಂದು ಇದಲ್ಲ, ನಾನು ಹೇಳಿದೆ ಗೊತ್ತಾ, ರೈತ ಆಗಬೇಕು, ಅದಾದಾಗ ನಾನು ಸಕ್ಸಸ್ ಅಂದ್ಕೊಳ್ತೀನಿ. ಇಲ್ಲಿ ಇದೆಲ್ಲ ನನ್ನ ಸ್ಟಾರ್ಟ್, ಇದನ್ನೆಲ್ಲ ನೆತ್ತಿಗೆ ಹಾಕ್ಕೊಳ್ಳೋಕೆ ಏನಿದೆಲ್ಲ. ಆಮೇಲೆ ಯಾರೂ ಮಾಡದೇ ಇರೋ ದೊಡ್ಡ ಸಾಧನೆ ನಾನೇನು ಮಾಡಿಲ್ಲ,
ಮುಂದಿನ ಗೋಲ್ಸ್
ನಾನು ಮೂರನೇವನು ಅಲ್ವಾ. ಸೊ ಹಂಗೆ ಮುಂದಿನ ಗೋಲ್ಸ್ ಇಷ್ಟೇ, ಎಂಟರ್ಟೈನ್ ಮಾಡಬೇಕು, ದುಡಿಬೇಕು, ಎಲ್ರಿಗೂ ಒಳ್ಳೇದು ಬಯಸೋಣ, ಎಲ್ಲರೂ ಒಳ್ಳೆ ಮಾತಾಡೋಣ, ಚೆನ್ನಾಗಿರೋಣ.
ಸರ್? ಲಾಸ್ಟ್ ಪ್ರಶ್ನೆ, ಇವತ್ತು ನ್ಯಾಯಾಂಗ ಬಂಧನ ವಿಸ್ತರಣೆ ಅಂದ್ರೆ ಇವತ್ತಿಗೆ ಕ್ಲೋಸ್ ದರ್ಶನ್ ಸರ್ದು, ಅವ್ರು ಆದಷ್ಟು ಬೇಗ ಬರಬೇಕು ಅನ್ನೋದು ಅಭಿಮಾನಿಗಳ ಆಸೆ. ಒಬ್ಬ ಅಭಿಮಾನಿಯಾಗಿ ಫೈನಲ್ ವರ್ಡ್ಸ್ ನೀವ್ ಏನ್ ಹೇಳ್ತೀರಿ ಅವ್ರ ಬಗ್ಗೆ ಅನ್ನೋದು?
ನಾನು ಮೊನ್ನೆನೇ ಮಾತಾಡಿದ್ನಲ್ಲ ಅಲ್ವಾ. ಸೊ ಅದೇ, ನಾವು ಅಭಿಮಾನಿಗಳಾಗಿ ಬರಬೇಕು ಅವ್ರ ಆಚೆಗೆ ಅನ್ನೋದು ನಮ್ಮ ಆಸೆ.
ಮತ್ತೆ ಬರಬೇಕು, ಸಿನಿಮಾ ಮಾಡಬೇಕು, ಅವ್ರ ಸಿನಿಮಾನ ಅಭಿಮಾನಿಗಳೆಲ್ಲ ಸೇರ್ಕೊಂಡು ಹಬ್ಬ ಮಾಡಬೇಕು, ಇಷ್ಟು.
ಡೆವಿಲ್ ಸಿನಿಮಾದಲ್ಲಿ ಏನಾದರೂ ನಿಮ್ಮದು ಪಾತ್ರ ಏನಾದರೂ ಇದೆಯಾ ಸರ್?
ಅದೇನಿಲ್ಲ, ಇಲ್ಲ ಮಾತ್ರ ಏನಿಲ್ಲ.
ಇಲ್ಲ. ಲಾಸ್ಟ್ ಕ್ವಶನ್ ಕೇಳಬೇಕು ಸರ್ ನಾನು. ಹುಡುಗಿ ಹೇಗಿರಬೇಕು ನಿಮ್ಮ ರಿಯಲ್ ಲೈಫಲ್ಲಿ? ಯಾವ ಥರದ ಹುಡುಗಿನ ಸೆಲೆಕ್ಟ್ ಮಾಡ್ಕೊಳ್ತೀರಾ ಇನ್ ಫ್ಯೂಚರ್, ಅದೊಂದ್ರ ಬಗ್ಗೆ ಮಾತಾಡೋದಾದ್ರೆ. ಸಾರಿ,
ಹುಡುಗಿ ಥರನೇ ಇರಬೇಕು.
ಅಲ್ಲ, ಒಂದು ಕನ್ಸಿರುತ್ತಲ್ಲ ನಿಮ್ಮ ಲೈಫ್.
ಇಲ್ಲ ಇಲ್ಲ, ನಮ್ಮ ಅಮ್ಮಂಗೆ ಒಬ್ಳು ಅಮ್ಮ ಆಗಿ ಬಂದರೆ ಸಾಕು ಅಷ್ಟೆ, ಇಷ್ಟೆ.
ಓಕೆ
ಅದು ಹೆಂಗಾರ ಇರಲಿ.
ಓಕೆ. ಕಾರ್ತಿಕ್ ಲೈಫಲ್ಲಿ ಲವ್ ಫೇಲ್ಯೂರ್ ಈ ಥರದ್ದು ಯಾವುದು ಆಗಿಲ್ವಾ?
ಯಾರಿಗಾಗಿಲ್ರಿ ಲವ್ ಫೇಲ್ಯೂರು? ದೇವರಿಗೆ ಆಗಿದೆ, ನನಗಾಗಲ್ವೇನ್ರಿ?
ಓಕೆ, ಅಲ್ಲ ನಮ್ಗೆ ಗೊತ್ತಿಲ್ಲ ಸರ್, ಜಸ್ಟ್ ಕ್ಯೂರಿಯಸ್.
ಇಲ್ಲ, ಆಗಿದೆ, ಅದೆಲ್ಲೇನು ಸಮಸ್ಯೆ ಇಲ್ಲ, ಖುಷಿಲಿದ್ದೀವಿ.
ಹಾಂ, ಸಮಸ್ಯೆ ಇಲ್ಲ. ಓಕೆ, ಲವ್ ಫೇಲ್ಯೂರ್ ಆದರೂ ಖುಷಿಲಿದ್ದೀವಿ.
ಅಯ್ಯೋ, ಲವ್ ಫೇಲ್ಯೂರ್ ಆದರೂ ಕೂಡ ಸಮಸ್ಯೆ. ಲವ್ ಫೇಲ್ಯೂರ್ ಯಾವಾಗಲೂ ಫೇಲ್ಯೂರ್ನ ನಾವು ನಮ್ಮ ಇದಕ್ಕೆ ಯೂಸ್ ಮಾಡೋ ಸ್ಟ್ರೆಂತ್ ಆಗಿ ಯೂಸ್ ಮಾಡಬೇಕು.
Okay
ಹೌದಾ, ಇಲ್ಲಿ ಫೇಲ್ ಆಗ್ಬಿಟ್ಟ, ಈಗ ನಾನು SLC fail ಆದ್ನಲ್ಲ ಅಂತ ಮತ್ತೆ ಕಟ್ಲ ಅಂದಿದ್ರೆ ಪಾಸ್ ಆಗ್ತಾ ಇರಲಿಲ್ಲ.
okay
SLC fail ಆದಾಗ ಕಟ್ತೀವಿ, ಪಾಸ್ ಆಯಿತು, PUC first class, degree ಮಾಡಿದ್ವಿ.
okay
so ಒಂದು ಫೇಲ್ಯೂರು ತುಂಬ ಈ ಹುಚ್ಚನ್ನು ಅಂದರೆ ನಿಮ್ಮ ಕೆರಳಿಸುತ್ತೆ ಒಳ್ಳೇದಕ್ಕೆ. ಎಲ್ಲೋ ಹೋಗ್ತಾರೆ, ಸಾಯ್ತಾರೆ, ಏನೋ ಮಾಡ್ತಾರೆ, ಪೈ ಕುಯ್ಕೊಂತಾರೆ, ಕತ್ತು ಕುಯ್ಕೊಂತಾರೆ, ಸತ್ತೋಗ್ಬಿಡುತ್ತೆ. ಆಹಾ, ಅವ್ರ ಮುಂದೆ ಬೆಳೆದು ನಿಂತ್ಕೊಂಡಾಗ ಒಂದು ಕಿಕ್ ಬರುತ್ತಲ್ಲ,
okay.
ನಾವು ಅವ್ರ ಮುಂದೆ ಬೆಳೆದಾಗ ಆ ಕಿಕ್ಕಲ್ಲಿರೋ ಮಜಾ ನಿಮ್ಗೆ ಯಾವುದ್ರಲ್ಲೂ ಇಲ್ಲ, ಲವ್ವಲ್ಲೂ ಇಲ್ಲ.
ಸರ್, ರಿಜೆಕ್ಟ್ ಮಾಡಿದವ್ರಿಗೆ ಇವತ್ತಿಗೆ ಬಹುಶಃ ಕಾಡ್ತಾ ಇರುತ್ತೆ, ನಾನು ಕಳ್ಕೊಂಡೆ ಅನ್ನೋ ಥರದ್ದು.
ಪಾಪ ಯಾರೂ ರಿಜೆಕ್ಟ್ ಮಾಡಿಲ್ಲ.
ಓಕೆ
ನಾವೆಲ್ಲ ಕಾಲೇಜಲ್ಲಿರ್ತಾ ಲವ್ ಮಾಡಿದವರು.
ಓಕೆ, ಅವತ್ತು.
ಸೊ ಆವತ್ತಿನ ಕಾಲಕ್ಕೆ ಆ ಕಾಲೇಜಿನ ಲವ್ ಎಲ್ಲ ಸುಳ್ಳು, ಸುಮ್ಮನೆ ಅವೆಲ್ಲ.
ಓಕೆ
ಯಾರ್ದೋ ಒಬ್ರದ್ದು ಇಬ್ಬರು ಸಕ್ಸಸ್ ಆಗುತ್ತೆ, ಮತ್ತೆಲ್ಲ ಹೊಂಟೋಗ್ತಾರೆ, ಬೇರೆ ಕಾಲೇಜಿದಾಗ ಬೇರೆದು ಅಂತ ಶುರು ಮಾಡ್ತಾರೆ ಅಷ್ಟೇ.
ಓಕೆ.
ಅದೇನಲ್ಲ, ನಮ್ಗೆ ಯಾರು ಪಾಪ ಮೋಸ ಮಾಡಿಲ್ಲ, ನಾವು ಯಾರಿಗೂ ಮೋಸ ಮಾಡಿಲ್ಲ. ಕಾಲ ಪರಿಸ್ಥಿತಿ ದೂರ ಮಾಡಿರ್ತಾವಷ್ಟೇ. ಲವ್ ಫೇಲ್ಯೂರ್ ಎಲ್ರಿಗೂ ಆಗಿರುತ್ತೆ.
ಇಂಡಸ್ಟ್ರೀಲಿ ಯಾರಾದರೂ ಇದ್ದಾರಾ ಸರ್?
ಏನಿಲ್ಲ, ಯಾವ ಥರ ಇಲ್ಲ, ಏನೂ ಇಲ್ಲ. ನಮ್ಮದು ನಮ್ಮಮ್ಮ ಹೆಂಗೆ ನೋಡ್ತಾರೋ ಆ ಥರ. ನಮ್ಮ ಅಮ್ಮಂಗೊಂದು ಸೊಸೆಯಾಗಿ ಬರೋದು ಬೇಡ, ಅವಳಿಗೊಂದು ತಾಯಿಯಾಗಿ ಬಂದರೆ ಸಾಕು ಅಂತ.
ಇನ್ನಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರು. ಇರ್ಲಿ, ಅವ್ರು ಏನೇನು ಅನ್ಕೊಂಡಿದಾರೋ ಎಲ್ಲಾ ಕನಸುಗಳು ಈಡೇರ್ಲಿ. ಆದಷ್ಟು ಬೇಗ ಅವ್ರ ಮನೆಗೆ, ಅಂದ್ರೆ ಅವ್ರ ಅಮ್ಮನಿಗೆ ಸೊಸೆಯಾಗಿ ಬರ್ಲಿ, ಇವರಿಗೆ ಹೆಂಡತಿ ಆಗಿ ಬರ್ಲಿ, ಇವರ ಸಾಕಷ್ಟು ಕನಸುಗಳು ಈಡೇರ್ಲಿ ಅನ್ನೋದೇ ಗ್ಯಾರಂಟಿ ನ್ಯೂಸ್ ಚಾನಲ್ ಆಶಯ ಕೂಡ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Vishalakshi, entertainment bureau, guarantee news.